2 ಅವರ್ಸ್ ನಾನು ಆ ಸಿನಿಮಾ ಕತೆ ಕೇಳಿದ್ದು, ಒಂದು ಸೆಕೆಂಡು ನಾನು ಆ ಕಡೆ ಈ ಕಡೆ ಇಂಟರ್ವಲ್ಗೂ ನಿಲ್ಸಿಲ್ಲ, ಒಂದು ಕಾಫಿನೂ ಕುಡಿದು ಏನಿಲ್ಲ, ಹಂಗೆ ಹೋಯ್ತು ಅದು. ಸೊ ಅಲ್ಲಿ ನಂಗೆ ಅನಿಸ್ತು, yes, this is the correct script step. ನಂಗೆ ಎರಡನೇ ಹೆಜ್ಜೆ ಇಡ್ಬೇಕಂದ್ರೆ this is correct ಅಂತ ನಂಗೆ ಅನಿಸ್ತು.
ಮಹಾನಟಿ ಅನ್ನೋ ವೇದಿಕೆನ ಅಷ್ಟು ದೊಡ್ಡ ರಿಯಾಲಿಟಿ ಶೋನೇ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ನನ್ನ ಲೈಫಲ್ಲಿ. ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಗಿ ಇವತ್ತು Elumale ಸಿನಿಮಾದು ತರುಣ್ ಸರ್ ಬ್ಯಾನರ್ ಅಲ್ಲಿ ಇಷ್ಟು ದೊಡ್ಡ ಆಪರ್ಚುನಿಟಿ ನನಗೆ ಸಿಕ್ಕಿದೆ ಅಂದ್ರೆ I feel I am very lucky.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat Kannada. ನಾನು ಯಶವಂತ್. ಕೆಲವೊಂದು ಸಿನಿಮಾಗಳ ಟೈಟಲ್ಲೇ ಹಂಗೆ, ಕೆಲವೊಂದು ಕಾಡುತ್ತೆ, ಕೆಲವೊಂದು ಕನೆಕ್ಟ್ ಆಗುತ್ತೆ, ಕೆಲವೊಂದು ಏನಕ್ಕೋಸ್ಕರ ಈ ಟೈಟಲ್ ಇಟ್ಟಿದ್ದಾರೆ, ಸಿನಿಮಾ ಬರ್ತಿದ್ದಂಗೆ ಒಂದು ನೋಡ್ಬಿಡೋಣಪ್ಪ ಅಂತ ಒಂದಷ್ಟು ಅನ್ಸುತ್ತೆ. ಸೊ ಅಂಥದ್ದೇ ಸಾಲಿಗೆ Elumale ಅನ್ನೋ ಒಂದು ಸಿನಿಮಾನು ಕೂಡ ಸೇರ್ಕೊಳ್ಳುತ್ತೆ. ಸೊ ಈ ಟೈಟಲ್ ರಿವೀಲ್ ಆಗ್ತಿದ್ದಂಗೆನೆ ಏನ್ ತರ ಸಿನಿಮಾ ಅಂತ ಒಂದಷ್ಟು ಜನರಿಗೆ ಕನ್ಫ್ಯೂಷನ್ ಇದ್ದೇ ಇರುತ್ತೆ. ಬಟ್ ಅದಾದ್ಮೇಲೆ ಒಂದಷ್ಟು ಗ್ಲಿಮ್ಸ್ ಬಿಟ್ಟ ಮೇಲೆ ಈ ತರ ಇರ್ಬೋದು ಅಂತ ಕೆಲವೊಂದು ಜನ ಊಹಿಸ್ಕೊಳ್ತಾರೆ. ಸೊ ಅದ್ರ ಬಗ್ಗೆ ಊಹೆ ಎಲ್ಲ ಏನು ಬೇಡ, ಒಂದು ಕ್ಲಾರಿಟಿ ತಗೊಂಡ್ಬಿಡೋಣ ಅಂತ ಸಿನಿಮಾ ತಂಡದನ್ನೇ ಸದ್ಯಕ್ಕೆ ನಾನೀಗ ನನ್ನ ಮುಂದೆ ಕೂರಿಸ್ಕೊಂಡ್ಬಿಟ್ಟಿದ್ದೀನಿ. ಸೊ ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಫಸ್ಟ್ welcome ಮಾಡೋಣ. ನಮಸ್ತೆ ಇಬ್ರಿಗೂ, ಹೇಗಿದ್ದೀರಾ?
ನಮಸ್ತೆ. ಗ್ರೇಟ್, ಸೂಪರ್.
ಚೆನ್ನಾಗಿದೆ, ನೀವ್ ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, thank you so much. So ನಿಮ್ಮ ಸೆಕೆಂಡ್ ಸಿನಿಮಾ, ನಿಮ್ಮ first cinema. So first of all ನಾನು ನಿಮ್ಗೆ ಹೇಳೋದು welcome to Sandalwood.
Thank you so much.
<laughs>
So first ಸಿನಿಮಾದಲ್ಲಿ ಕಾಲೇಜ್ ಹುಡುಗ, ಸೊ ಲವರ್ ಬಾಯ್ ಗೆಟಪ್, ಒಂದು ಮಾಸ್ ಕಮರ್ಷಿಯಲ್ ಎಲಿಮೆಂಟ್ ಇವೆಲ್ಲವೂ ಕೂಡ ನೋಡಿದೀವಿ. ಸೊ Raan ಅವರ ಒಂದು ನೆಕ್ಸ್ಟ್ ಯಾವ ರೀತಿಯಾಗಿರುತ್ತೆ ಅಂತ ಅಂದಾಗ ಇದೇ ಜನರಲ್ಲಿ ಸ್ವಲ್ಪ ದಿನ ಏನಾದ್ರೂ ಹೋಗ್ಬೋದಾ ಕಾಲೇಜ್ ಹುಡುಗನ್ ತರನೇ ಅಂತ ಅನ್ಕೊಂಡೆ ಕಂಪ್ಲೀಟ್ ಚೇಂಜ್, ಇಲ್ಲಿ ಪಕ್ಕಾ ಒಂದು ಮಾಸ್ ತರನೇ ಕಾಣಿಸ್ಕೊಂಡಿರುವಂಥದ್ದು. Elumale ಒಪ್ಕೊಳ್ಳೋಕೆ ರೀಸನ್ ಏನು, ನಿಮಗೆ ಹುಡ್ಕೊಂಡ್ ಬಂದಿದ್ದು ಯಾವ ಕಾರಣಕ್ಕೆ ಅಂತ?
ಇಲ್ಲ ಅಂದ್ರೆ ಏಕಲವ್ಯ ಆದ್ಮೇಲೆ ನಾನು ತುಂಬಾ ಸ್ಕ್ರಿಪ್ಟ್ಗಳು ಕೇಳ್ತಾ ಇದ್ದೆ.
ಹ್ಮ್
ಬಟ್ ನನಗೆ ಮೇನ್ ಇರೋದೇನಂದ್ರೆ, ಒಂದು ಸ್ಕ್ರಿಪ್ಟ್ ಕೇಳಿದ್ವಾಗ ಆಸ್ ಅನ್ ಆಡಿಯನ್ಸ್ ನಾನು ಕೇಳೋದು ಅದನ್ನ ಕಂಪ್ಲೀಟ್ ನರೇಷನ್ನು. ಅದು ನನಗೆ ಇವಾಗ ಎನಿ ಆಡಿಯನ್ಸ್ ಒಂದು ಸಿನಿಮಾ ನೋಡಕ್ ಹೋಗಿದ್ವಾಗ ಜಸ್ಟ್ ಒಂದು ಎಂಟರ್ಟೈನ್ಮೆಂಟ್ ಫ್ಯಾಕ್ಟರ್ಗೆ ಹೋಗೋದು, ಅಂದ್ರೆ ಎಂಟರ್ಟೈನ್ ಆಗ್ಬಿಟ್ಟು ಆಚೆ ಬರಬೇಕು ಅಂತ.
ಹ್ಮ್
ಸೊ ನಾನು ಒಂದು ನರೇಷನ್ ಅದೇ ರೀತಿ ನೋಡೋದು, ಬೋರ್ ಆಗ್ಬಾರ್ದು, ಲ್ಯಾಗ್ ಹೊಡಿಬಾರ್ದು, ಯಾವ್ದಪ್ಪ ಇದು ಯಾವಾಗ ಮುಗಿಯುತ್ತೆ ಅನ್ಸ್ಬಾರ್ದು. ಸೊ ಅದು ಯಾವಾಗ ಅನ್ಸುತ್ತೆ ನಾನು ಕನೆಕ್ಟ್ ಆಗ್ತೀನಿ. ಅಂದ್ರೆ ಆ ಜಾನರು ಈ ಜಾನರು ಇದೇ ರೀತಿ ಇರಬೇಕು, ನಾನು ಕಾಲೇಜ್ ಹುಡುಗನೇ ಇರಬೇಕು, ಹಂಗೆಲ್ಲ ಏನೂ ಇಲ್ಲ. ಸೊ ಆ ಒಂದು ಮೈಂಡ್ ಸೆಟ್ ಅಲ್ಲಿ ಇರುವಾಗ ಈ ಸ್ಕ್ರಿಪ್ಟು ಪುನೀತ್ ಸರ್, ಪುನೀತ್ ರಂಗಸ್ವಾಮಿ ಅವ್ರು ನಮ್ಮ ಡೈರೆಕ್ಟ್ರು, ಅವ್ರದೇ ಕತೆ ಇದು, ಅವ್ರು ಬಂದು ನರೇಟ್ ಮಾಡಿದ್ರು. ಸೊ ಅಫ್ಕೋರ್ಸ್ ಈ ಕತೆ ಕೇಳಿದ್ವಾಗ ಫಸ್ಟ್ಲಿ ಸಖತ್ ಫಾಸ್ಟ್ ಪೇಸ್ಡ್ ಇತ್ತು ಈ ಕತೆ. ಯಾಕಂದ್ರೆ ಕಂಪ್ಲೀಟ್ ಥ್ರಿಲ್ಲರ್ ಜಾನರಲ್ಲಿ ಬರೋದು. ಥ್ರಿಲ್ಲರ್ ಜಾನರ್ ಅಂತ ಇದ್ರೂ basically love story.
Hmm
So love story thriller ಅಂತ ಹೇಳ್ಬೋದು. ಸೊ ಆ ಥರ ಒಂದು ಜಾನರಲ್ಲಿ ನನಗೆ ಅದು ಇದು ಒಂದು ರಿಯಲ್ ಇನ್ಸಿಡೆಂಟ್ನ ಇಟ್ಕೊಂಡು ಮಾಡಿರೋದ್ರಿಂದ ಆ ಒಂದು ಬ್ಯಾಕ್ ಡ್ರಾಪ್ನ ಇಟ್ಕೊಂಡು ಒಂದು ಲವ್ ಸ್ಟೋರಿ ಹೇಳೋದೇನಿದೆ, ಸೊ ಆ ಬ್ಯಾಕ್ ಡ್ರಾಪ್ ಏನಿದೆ ರಿಯಲ್ ಇನ್ಸಿಡೆಂಟ್ದು, ಅದು ಈ ಸಿನಿಮಾನ ಥ್ರಿಲ್ಲರ್ ಕೊಡುತ್ತೆ, ಥ್ರಿಲ್ಲರ್ ಎಲಿಮೆಂಟ್ ಕೊಡುತ್ತೆ. ಮೀನ್ ವೈಲ್ ಒಂದು ಲವ್ ಸ್ಟೋರಿ ನಡೀತಾ ಇರುತ್ತೆ. ಸೊ ಅದನ್ನ ಆ ಒಂದು ಕಾನ್ಸೆಪ್ಟ್ ಏನಿದೆ ನಂಗೆ ತುಂಬಾ ರೀಚ್ ಆಯ್ತು.
ಸೊ ಅದನ್ನ ನಾನು ನೋಡ್ಬಿಟ್ಟು ಡನ್, ಇದು ನಾನು ತುಂಬಾ ಅಂದ್ರೆ ನಿಜವಾಗ್ಲೂ ಆ 2 ಅವರ್ಸ್ ನಾನು ಆ ಸಿನಿಮಾ ಕಥೆ ಕೇಳಿದ್ದು, ಒಂದ್ ಸೆಕೆಂಡು ನಾನು ಆ ಕಡೆ ಈ ಕಡೆ ಇಂಟರ್ವಲ್ಗೂ ನಿಲ್ಸಿಲ್ಲ, ಒಂದು ಕಾಫಿನೂ ಕುಡಿದು ಏನಿಲ್ಲ, ಹಂಗೆ ಹೋಯ್ತದು. ಸೊ ಅಲ್ಲಿ ನಂಗೆ ಅನ್ಸ್ತು, yes, this is the correct script step. ನಂಗೆ ಎರಡನೇ ಹೆಜ್ಜೆ ಇಡ್ಬೇಕಂದ್ರೆ this is correct ಅಂತ ನಂಗೆ ಅನ್ಸ್ತು. ಸೊ ಆವಾಗ ಇದನ್ನ ಇದು ಮಾಡಿದ್ದು. ಅಂಡ್ ಅಫ್ಕೋರ್ಸ್ ನನಗೂ ಒಂದು ಮೇನ್ ಇದ್ದಿದ್ದೇನೆಂದ್ರೆ, ಸಿ ನೀವು ಹೇಳ್ತೀರಾ ಮಾಸ್ ತರ ಇದು ಕಾಣಿಸ್ತಾ ಇದೆ ಅಂತ, ಬಟ್ ಮಾಸ್ ತರ ಕಾಣಿಸೋದು ಆ ಕ್ಯಾರೆಕ್ಟ್ರು. ಬಟ್ ನಿಜವಾಗ್ಲೂ ನೋಡ್ಬೇಕಂದ್ರೆ ಅದ್ರಷ್ಟು ಸಿಂಪಲ್ ಕ್ಯಾರೆಕ್ಟರ್ ಇಲ್ವೇ ಇಲ್ಲ. ಅಂದ್ರೆ ಈ ಕಥೆನ ನಾವು ಪ್ಲೇಸ್ ಮಾಡಿರೋದು 2004 ಟೈಮಲ್ಲಿ. ಆ ಟೈಮಲ್ಲಿ ಒಂದು ಲಾಂಗ್ ಹೊಡಿಯೋ ಅಂದ್ರೆ ಲಾಂಗ್ ನಮ್ದು ಎಲ್ಲೋ ಬೋರ್ಡ್ ಕ್ಯಾಬ್ಗಳು ಬರುತ್ತಲ್ವಾ, ಸೊ ಆ ಥರ ಒಂದು ಗಾಡಿ ಓಡಿಸೋ, ಕಾಲೇಜ್ ಗಾಡಿ ಓಡಿಸೋ ಡ್ರೈವರ್ ಕತೆ ಇದು.
Cab driver.
ಸೊ ಅವನ್ ಹೇಗಿರ್ಬೋದು ಅಂತ ತೋರಿಸಿರೋದಷ್ಟೇ. ಬಟ್ ಹೀಸ್ ಬೇಸಿಕ್ಲಿ ತುಂಬಾ ಒಂದು ಸಿಂಪಲ್ ಹುಡುಗ, ಒಂದು ಹುಡುಗಿನ ಇಷ್ಟಪಡ್ತಿರ್ತಾನೆ, ಆ ಥರ ಒಂದು ಕತೆ.
ಹ್ಮ್ ಹ್ಮ್
ಅದರಲ್ಲಿ ನಾವು ಯಾವ ರೀತಿನೂ ಇನ್ಫ್ಯಾಕ್ಟ್ ಈ ಸಿನಿಮಾ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ, ಯಾವ ರೀತಿನೂ ಒಂದು ಆಡಂಬರ, ಒಂದು ಓವರ್ ಆಕ್ಷನ್, ಸುಮ್ಮನೆ ಏನೋ ಒಂದು, ಇಲ್ಲಾಂದ್ರೆ ಹುಡುಗ ಹುಡುಗಿನ ನೋಡಿದ ತಕ್ಷಣ ಒಂದು ಲವ್ ಆಗಿದ ತಕ್ಷಣ ಒಂದು ಮರ ಸುತ್ತೋದು, ಒಂದು ಸಾಂಗು, ಒಂದು ಡ್ಯಾನ್ಸು, ಅದು ಏನು ಇಟ್ಟಿಲ್ಲ. ಸೊ ನಮ್ಮ ಪುನೀತ್ ಸರ್ಗಾಗಿರ್ಲಿ, ತರುಣ್ ಸರ್ಗಾಗಿರ್ಲಿ, ಒಂದು ಮೇನ್ ಇದ್ದಿದ್ದೇನೆಂದ್ರೆ ಇದು ಒಂದು ನೈಟಲ್ಲಿ ನಡೆಯೋ ಕತೆ, ಅದು ಒಂದು ಟ್ರೂ ಇನ್ಸಿಡೆಂಟ್ ಇಟ್ಕೊಂಡು.
ಹ್ಮ್
ಸೊ ಆ ನೈಟಲ್ಲಿ ಏನ್ ನಡೆಯುತ್ತೆ ಅದನ್ನ ತೋರ್ಸ್ಕೊಂಡು ಹೋಗೋಣ ಅಂತ ಇದ್ದಿದ್ದು ಅಷ್ಟೇ. ಸೊ ತುಂಬಾ ರಿಯಾಲಿಟಿಗೆ ಹತ್ರವಾಗಿ ಹೋಗೋಣ ಅಂತ ಇದ್ದಿದ್ದು. ಸೊ ಇವಾಗ ಸಾಯಂಕಾಲ ಆಗ್ತಿದ್ದಂಗೆ ಶುರು ಆಗತ್ತೆ ಕತೆ, ಬೆಳಗ್ಗೆವರೆಗೂ ನಡೆಯುತ್ತೆ. ಸೊ ಒಂದ್ ಫುಲ್ ನೈಟಲ್ಲಿ ಏನೇನ್ ನಡೆದಿದೆ ಆ ಲವ್ ಸ್ಟೋರಿಯಲ್ಲಿ ಅಂದ್ರೆ ಆ ಇನ್ಸಿಡೆಂಟ್ನ ಇಟ್ಕೊಂಡು ಅಷ್ಟೇ ತೋರ್ಸಿರೋದು ನಾವು.
ಹ್ಮ್ ಹ್ಮ್ ಹ್ಮ್
ಅದ್ರಲ್ಲಿ ಆ ಹುಡುಗ ಹುಡುಗಿ ಸಿಕ್ಕೋದು, ಏನೋ ಒಂದು ಸಾಂಗ್ ಹೋಗೋದು, ಆ ಥರ ಎಲ್ಲ ಏನೂ ಇಲ್ಲ. ಸೊ ಆ ಥರ ಒಂದು ಕಮರ್ಷಿಯಲ್ ಎಲಿಮೆಂಟ್ ಇಲ್ಲದೆ ಇರೋದು. ಬಟ್ it's ಸುಮ್ಮನೆ ಒಂದು ಸಿನಿಮಾ ನೋಡಿದ್ರೆ it is a commercial movie. ಯಾಕೆ commercial? Because it reaches everyone. ಅಂದ್ರೆ ಎಲ್ರಿಗೂ ಕನೆಕ್ಟ್ ಆಗುತ್ತೆ ಆ ಲವ್ ಸ್ಟೋರಿ ಆಗಿರ್ಲಿ, ಆಮೇಲೆ ಅಂದ್ರೆ ಆ ಕ್ಯಾರೆಕ್ಟರ್ಸ್ ಆಗಿರ್ಲಿ.
ಹ್ಮ್ ಹ್ಮ್
ಇವ್ರು ರುಕ್ಮಿಣಿ, ಸಾರಿ ರೇವತಿ ಅಂತ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದಾರೆ, ನಾನು ಹರೀಶ ಅಂತ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೀನಿ. ಸೊ ಈ ಕ್ಯಾರೆಕ್ಟರ್ಸ್ಗಳೇನಿದೆ ಅದು ಎಲ್ರಿಗೂ ಹತ್ರ ಆಗುತ್ತೆ. ಅಂದ್ರೆ ಎಲ್ಲೋ ನಮ್ಮವನೇ, ನಮ್ಮ ಪಕ್ಕದ ಮನೆಯಲ್ಲೇ ಇರ್ತಾನಲ್ಲ ಇವನು, ಆ ತರ ಅನ್ಸುತ್ತೆ ನೋಡಿದ್ರೆ.
ಹ್ಮ್ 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 ಹ್ಮ್
ಸೊ ಆ ರೀತಿ ಕನೆಕ್ಟ್ ಆಗೋ ತರ ಕತೆ ಇದು. ಬಿಟ್ರೆ ಇವಾಗ ಸುಮ್ನೆ ನೋಡಿದ ತಕ್ಷಣ ಅಲ್ಲಿಂದ ಒಂದ್ ಲುಕ್ ಕೊಡೋದು, ಆಮೇಲೆ ಡ್ಯಾನ್ಸ್ ಶುರು ಮಾಡೋದು, ಹಂಗೆಲ್ಲ ಏನಿಲ್ಲ. ಸುಮ್ನೆ ಜಸ್ಟ್ ವೆರಿ ರಿಯಲಿಸ್ಟಿಕ್ ಆಗಿದ್ದು ಇದು ಕತೆ ಇದು.
ಒಂದು ರಿಯಲಿಸ್ಟಿಕ್ ಸ್ಟೋರಿ.
ಸೊ ಅದು ನಂಗೆ ತುಂಬಾ ಹತ್ರ ಆಯ್ತು.
ಹ್ಮ್
ಯಾಕಂದ್ರೆ ಇವತ್ತಿನ ಕಾಲದಲ್ಲಿ I think audience ಅದೇ ನೋಡ್ತಾ ಇರೋದು. ಅಂದ್ರೆ ಅವ್ರಿಗೆ ಸುಮ್ನೆ ನೋಡ್ತಾ ಇರೋದ್ರೆ ಎಲ್ಲಾ ರೀತಿ ಕಮರ್ಷಿಯಲ್ ಸಿನಿಮಾನು ಅಫ್ಕೋರ್ಸ್ ನೋಡ್ತಾರೆ, at the end of the day entertaining ಇರಬೇಕು. ಬಟ್ ನಾನು, ನೀವು ಹೇಳೋದ್ರಲ್ಲ ಒಂದ್ ಮಾತು, ಎರಡನೇ ಸಿನಿಮಾ ಅಂತ, ನನಗನ್ಸಿದ್ದು ಏನಂದ್ರೆ ನಾನು ಸುಮ್ಮನೆ ಹೋಗ್ಬಿಟ್ಟು ಒಂದು ಕಮರ್ಷಿಯಲ್ ಸಿನಿಮಾ ನಿಂತ್ಕೊಂಡು 50 ಜನಕ್ಕೆ ಹೊಡೆದ್ರೆ ನನ್ನನ್ನ ಆಕ್ಸೆಪ್ಟ್ ಮಾಡ್ಕೊಳ್ಳಲ್ಲ ಅಂತ ನನಗಿತ್ತು.
ಹ್ಮ್ ಹ್ಮ್
ಯಾಕಂದ್ರೆ ಏನಕ್ಕೆ ನೋಡ್ತಾರೆ ಫಾರ್ ಎಕ್ಸಾಂಪಲ್ ಅಂತ ನಂಗೊಂದು ಪ್ರಶ್ನೆ.
ಇವಾಗ ನಾನು ಯಾವಾಗ ಏ ನಮ್ಮ ಮನೆ ಪಕ್ಕದ ಮನೆ ಹುಡುಗ ಗುರು ಇವನು ಅಂತ ನಾನು ಯಾವಾಗ ಹೇಳಿಸ್ಕೊಳ್ತೀನಿ, ಅವಾಗ ಅವ್ರು ಕನೆಕ್ಟ್ ಆಗ್ತಾರೆ ನನಗೆ. ಅದೇ ರೀತಿ ನಾನು ಒಂದು ನಾಲ್ಕೈದು ಪ್ರಯತ್ನದಲ್ಲಿ ಕನೆಕ್ಟ್ ಆಗಿದ್ಮೇಲೆ ಅವ್ರಿಗೆ ಯಾವಾಗ ಅನ್ಸುತ್ತೆ, ಓ ಇವನು ನಮ್ಮವನೇ ಗುರು ಅಂತ ಹೇಳಿದ್ವಾಗ, ನಾಳೆ ಒಂದು 20 ಜನ ಹೊಡೆದ್ರು ಏನೋ ನಮ್ಮವನೇ ಹೊಡಿತಾವನಲ್ಲ ಪರವಾಗಿಲ್ಲ ನೋಡೋಣ ಅಂತ ಖುಷಿಯಾಗಿ ನೋಡ್ತಾರೆ. ಇಲ್ಲಾಂದ್ರೆ ಏನ್ ಗುರು ಇದು ಬಂಡಲ್ ತೋರ್ಸವ್ರೆ ಸುಮ್ನೆ ಅಂತ ಹೇಳ್ತಾರೆ ಅಲ್ವಾ.
ಓಕೆ.
ಸೊ ಅದೆಲ್ಲ ನನ್ನ ಮೈಂಡಲ್ಲಿ ಇತ್ತು. The same time ಈ ಒಂದು ಕತೆ ಈ ತರ ಬಂತು. So I was like super ಅನ್ಸ್ತು ನಂಗೆ ಈ ಕತೆ. And of course Tarun sir ಇದನ್ನ ಬ್ಯಾಕ್ ಮಾಡ್ತಾ ಇದ್ರು. ಸೊ ಅವ್ರ ಬಗ್ಗೆ ಹೇಳ್ಬೇಕಾ, ನಿರ್ದೇಶನ ಬಿಟ್ಬಿಡಿ, ಅದ್ರ ಬಗ್ಗೆ ಮಾತಾಡೋದೇ ಬೇಡ. When it comes to production also, ಗುರು ಶಿಷ್ಯರು ಆಗಿರ್ಲಿ, ಅವ್ರ ಮೇನ್ ಏನಂದ್ರೆ ಆಸ್ ಅ ಪ್ರೊಡ್ಯೂಸರ್ ಅವ್ರು ಡೈರೆಕ್ಟರ್ ಆಗಿ ಫಸ್ಟ್ ಯೋಚನೆ ಮಾಡ್ತಾರೆ. ಸೊ ಯಾವ ರೀತಿನೂ ಕಾಂಪ್ರಮೈಸ್ ಮಾಡಲ್ಲ. ಸೊ ಬ್ಯೂಟಿಫುಲ್ ಆಗಿ ಅವರು ಎಲ್ಲಾ ರೀತಿ ಫುಲ್ಫಿಲ್ ಮಾಡಿದ್ದಾರೆ. ಆ್ಯಂಡ್ I think result ಇವಾಗ ನಿಮಗೆ ಎಲ್ರಿಗೂ ಟೀಸರು ಸಾಂಗ್ಸ್ ಅಲ್ಲೆಲ್ಲ ಕಾಣಿಸ್ತಿದೆ, ಅದೇ ರೀತಿ ರೆಸ್ಪಾನ್ಸ್ ಬಂದಿದೆ. ಈಗ ಸಿನಿಮಾ ಬರುತ್ತೆ. <laughs>
ಎಸ್, ಇನ್ನ ಪ್ರಿಯಾಂಕಾ ಅವರು, ಸೊ ಕೆಲವ್ರಿಗೆ ಡ್ರೀಮ್ ಕಮ್ ಟ್ರೂ ಅಂತಾರಲ್ಲ ಹಂಗೆ ಅಂತ ಅನಿಸ್ತಾ ಇದೆ.
ನನ್ನ ಲೈಫಲ್ಲೂ ಅದೇ ಸರ್ ಆಗಿರೋದು.
ಕೆಲವೊಂದು ಹೆಂಗಾಗುತ್ತೆ ಅಂತಂದ್ರೆ ನೈಟ್ ಮಲ್ಕೊಂಡಾಗ ಕೆಲವೊಂದು ಕನ್ಸುಗಳು ಬೀಳುತ್ತೆ, ರಾತ್ರಿ ರಾತ್ರಿ ನಾನು ಏನೋ ಒಂಥರ ಶೈನ್ ಆದೆ ಹಂಗ ಹಿಂಗೆ ಅಂತ. ಬಟ್ ಒಂದು ರಿಯಾಲಿಟಿ ಶೋ ಇಂದ ಹೀರೋಯಿನ್ ಆಗೋದು ಅಂದ್ರೆ ನಿಜಕ್ಕೂ ಡ್ರೀಮ್ ಕಮ್ ಟ್ರೂ ಅಂತಾನೆ ಹೇಳ್ತೀನಿ. ಸೊ ಬರ್ತಿದ್ದಂಗೆ ಒಂದ್ ಒಳ್ಳೆ ಪ್ರೊಡಕ್ಷನ್, ಒಂದ್ ಒಳ್ಳೆ ಕತೆ, ಸೊ ಒಂದ್ ಒಳ್ಳೆ ಪಾತ್ರ ಸಿಕ್ಕಿದೆ, ಹೆಂಗ್ ಅನ್ನಿಸ್ತಾ ಇದೆ?
ಮೊದಲನೇದಾಗಿ ಮಹಾನಟಿ ಬಗ್ಗೆ ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಗಿತ್ತು. ಸೊ ಅದನ್ನೇ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಮಹಾನಟಿ ಅನ್ನೋ ವೇದಿಕೆನ ಅಷ್ಟು ದೊಡ್ಡ ರಿಯಾಲಿಟಿ ಶೋನೇ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ನನ್ನ ಲೈಫಲ್ಲಿ. ಸೊ ಅವಾಗ ನಾನು ಬಂದಿದ್ದು ಆ್ಯಂಡ್ ತರುಣ್ ಸರ್ನ ನಾನು ಡೈರೆಕ್ಟಾಗಿ ಅವತ್ತು ನೋಡಿದ್ದು ಆ್ಯಂಡ್ ಎಲ್ಲ ಜಡ್ಜಸ್ನು ನೋಡಿದ್ದು ಅವತ್ತೇ. ಅವತ್ತು ಒಂದು ತುಂಬ ನರ್ವಸ್ ಇತ್ತು, ಇವತ್ತಿಗೂ ಇದೆ. ತರುಣ್ ಸರ್ ಅಂದರೆ ಅದೇ ಭಯ, ಅದೇ ರೆಸ್ಪೆಕ್ಟ್ ಇದೆ. ಆ್ಯಂಡ್ ಅವತ್ತು ಅವ್ರ ಜೊತೆ ಮಾತಾಡೋದಕ್ಕೂ ನಮ್ಗೆ ಅಷ್ಟು ಭಯ, ನನಗೆ ಅಂತಲ್ಲ ಪ್ರತಿಯೊಬ್ರು ಹುಡುಗಿರ್ಗು ಅದಿತ್ತು. ಆ್ಯಂಡ್ ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಗಿ ಇವತ್ತು Elumale ಸಿನಿಮಾದು ತರುಣ್ ಸರ್ ಬ್ಯಾನರಲ್ಲಿ ಇಷ್ಟು ದೊಡ್ಡ ಆಪರ್ಚುನಿಟಿ ನನಗೆ ಸಿಕ್ಕಿದೆ ಅಂದರೆ I feel I am very lucky firstly. ಅದಾದ್ಮೇಲೆ Elumale ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ಸಕ್ಕತ್ತಾಗಿತ್ತು. ಆ್ಯಂಡ್ ನಾನು ಅಷ್ಟು ಬ್ಯಾಂಗ್ಳೂರ್, ಮೈಸೂರು ಅಂತ ಬಿಟ್ಟರೆ ಇನ್ನೆಲ್ಲೂ ಅಷ್ಟು ಹೋಗಿಲ್ಲ, ಏನು ಅಷ್ಟು ಎಕ್ಸ್ಪ್ಲೋರ್ ಮಾಡಿಲ್ಲ ನಾನು. ಈ ಸಿನಿಮಾಯಿಂದ ಸೇಲಂ ಆಗಿರಲಿ, ತಮಿಳ್ನಾಡು, ಚೆನ್ನೈ ಆ್ಯಂಡ್ ಅವರು ಹೇಗಿರ್ತಾರೆ ಆ್ಯಂಡ್ ಅವ್ರ ಜೊತೆ ನಂದು ಕಾಂಬಿನೇಷನ್ ಇದ್ದಿದ್ದು ಸೀನ್ಗಳಿತ್ತು, ಅವ್ರ ಜೊತೆ ವರ್ಕ್ ಮಾಡಿದಾಗಿರ್ಲಿ. ಆ್ಯಂಡ್ ಈ ಸಿನಿಮಾದಲ್ಲಿ ಎಲ್ಲರೂ ಎಕ್ಸ್ಪೀರಿಯನ್ಸ್ ಇರೋರೇ ಇದ್ರು. ಆ್ಯಂಡ್ ನಾನು ಹೊಸದಾಗಿ ಬಂದಿದ್ದು ಆ್ಯಂಡ್ ಎಕ್ಸ್ಪೀರಿಯನ್ಸ್ ಇರೋರು ಇದ್ರು, ಅವ್ರ ಜೊತೆ ವರ್ಕ್ ಮಾಡಿ ನಂಗೆ ತುಂಬ ಖುಷಿ ಆಯಿತು. ಕಿಶೋರ್ ಸರ್ ಆಗಿರ್ಬೋದು, Nagabharana sir and Raana sir, ಇವ್ರ ಜೊತೆ ಎಲ್ಲ ವರ್ಕ್ ಮಾಡಿ ಲೈಕ್ ತುಂಬ ಕಲ್ತಿದ್ದೀನಿ ಅವರಿಂದ. ರಾಣಾ ಸರಿಂದ ಡಿಸಿಪ್ಲಿನ್, ಅವರು ಹೇಗಿರ್ತಾರೆ ಅವರು ಲೈಫಲ್ಲಿ, ಸೊ ಇದನ್ನ ನಾನು ನೋಡಿ ಕಲ್ತಿರ್ಬೋದು. ಆ್ಯಂಡ್ ಕಿಶೋರ್ ಸರ್ ಮತ್ತೆ ನಾಗಭರಣ ಸರ್ ಇಂದ, ಅವ್ರಷ್ಟು ದೊಡ್ಡ ಡೈರೆಕ್ಟರ್ ನಾಗಭರಣ ಸರ್, ಅವರಿಂದ ನಾನು ಅಂದ್ರೆ ನಂದು ಅರ್ಧ ಸಿನಿಮಾ ಅವ್ರ ಜೊತೆನೆ ಕಾಂಬಿನೇಷನ್ ಇರೋದು ನಾಗಭರಣ ಸರ್ ಜೊತೆ.
ಆ ಸಿನಿಮಾ ಇದ್ರಲ್ಲಿ ತುಂಬಾ ಕಲ್ತಿದ್ದೀನಿ. ಅಂದ್ರೆ ಅವ್ರು ಹೋಗ್ಬೇಕಂದ್ರೆ ಎಷ್ಟೊಂದು ಅವ್ರ ಹತ್ರ ಕಲಿಬೇಕಂದ್ರೆ ಈ ಆಕ್ಟಿಂಗ್ ಕೋರ್ಸ್ಗೆ ಹೋಗಿ ನಾಗಾಭರಣ ಸರ್ ಕ್ಲಾಸಿಗೆ ಹೋಗಿ ಕಲ್ತಿರ್ಬೋದು. ಲೈಕ್ ಈ ತರದ್ರಲ್ಲಿ ನನಗೆ ಈ ಸಿನಿಮಾದಲ್ಲಿ Elumale ಸಿನಿಮಾದಲ್ಲಿ ಅವ್ರ ಜೊತೆ ಕಾಂಬಿನೇಷನ್ ಸಿಕ್ಕಿ ನನಗೆ ಇನ್ನೂ ಈಸಿ ಆಯ್ತು. ಅಂದ್ರೆ ಜೊತೆಲೇ ಇದ್ರಲ್ಲ, ನಾನು ಏನಾದ್ರೂ ಫಂಬಲ್ ಮಾಡಿದೆ ಅಥವಾ ಡೈಲಾಗ್ ಏನಾದ್ರೂ ಗೊತ್ತಾಗ್ಲಿಲ್ಲ ಅಂದ್ರೆ, ಯಾವ್ದಾದ್ರು ಡೈಲಾಗ್ ಕಷ್ಟ ಆಗ್ತಾ ಇದ್ರೆ ಅದನ್ನ ಈ ತರ ಹೇಳು ಅಂದ್ರೆ ಈ ತರ ಅವ್ರು ಗೈಡ್ ಮಾಡ್ತಾ ಇದ್ರು, ನಾಗಾಭರಣ ಸರ್ ಆಗಿರ್ಲಿ. ಅಂಡ್ ಕಿಶೋರ್ ಸರ್ನ ನಾವು ವೀರಪ್ಪ ಆಗಿ ನೋಡಿದೀವಿ. ಅದನ್ನ ನೋಡಿದಾಗ ನಂಗೆ ತುಂಬಾ ಭಯ ಇತ್ತು. ಅವ್ರನ್ನ ಯಾವತ್ತೂ ನಾನು ಡೈರೆಕ್ಟ್ ಆಗಿ ನೋಡಿರ್ಲಿಲ್ಲ. ಅಂಡ್ ಫಸ್ಟ್ ಸೀನ್ ಇದ್ದಿದ್ದೆ ನನ್ಗೆ ಕಿಶೋರ್ ಸರ್ ಜೊತೆ. ಅವ್ರ ಜೊತೆ ಐ ಕಾಂಟ್ಯಾಕ್ಟ್ ಮಾಡ್ಬೇಕಿತ್ತು. ಬೆಳಿಗ್ಗೆಯಿಂದ ರೆಡಿ ಆಗಿದ್ದೀನಿ ಸ್ಕ್ರಿಪ್ಟಿಗೆ, ಓಕೆ ಈ ತರ ಎಲ್ಲ ಇರುತ್ತೆ, ರೆಡಿಯಾಗಿ ಹೋಗಿದ್ದೀನಿ. ಬಟ್ ಕಿಶೋರ್ ಸರ್ ಮುಂದೆ ನಿಂತಾಗ ಎಲ್ಲ ಮರ್ತ್ಬಿಟ್ಟೆ. ಅಂದ್ರೆ ಈ ತರ ಭಯ ಆಗಿರ್ಬೋದು, ಇದೆಲ್ಲ ಇತ್ತು. ಅಂಡ್ ಇವೆಲ್ಲ ನಿಧಾನಕ್ಕೆ ಹೋಗಿದೆ ಈ Elumale ಸಿನಿಮಾಯಿಂದ. ಅಂಡ್ ನಾನ್ ಮಹಾನಟಿಗೆ ಬಂದಾಗ ನೀವು ನೋಡಿರ್ಬೋದು, ನಾನು ಅಷ್ಟ್ ಮಾತಾಡಿಲ್ಲ ಎಲ್ಲೂನು, ಬರೀ ಆಕ್ಟಿಂಗ್ ಆಕ್ಟಿಂಗ್ ಬರೀ ಇಷ್ಟ ಇದ್ದಿದ್ದು. ಮಾತಾಡು ಅಂದ್ರೆ ಏನಾದ್ರೂ ಏನು ಬರ್ತಾ ಇರ್ಲಿಲ್ಲ ನನ್ಗೆ. ಎಲ್ಲ ಈ ಸ್ಟೇಜ್ ಫಿಯರ್ ಆಗಿರ್ಲಿ ಪ್ರತಿಯೊಂದೂನು ನನ್ಗೆ ಕಲ್ಸ್ಕೊಟ್ಟಿದ್ದೆ Elumale cinema and Tarun sir production ಅಂತ ಹೇಳ್ಬೋದು. ಅಂಡ್ ಯಾ, ಒಂಥರ ಲಕ್ಕಿ ಅಂತಾರಲ್ಲ, ತರುಣ್ ಸರ್ ಯಾರ್ಯಾರಿಗೆ 500 ಕೊಟ್ರೋ ಅವರೆಲ್ಲ ಒಂದು ಇವತ್ತೇನೋ ಒಂದ್ ಮಾಡ್ತಾ ಇದೀವಿ. ನಮ್ಮ ಗಗನ ಇರ್ಬೋದು, ಅವ್ರು ಸೀರಿಯಲ್ ಮಾಡ್ತಾ ಇದ್ದಾರೆ. ಅಂಡ್ ನನಗೆ ಅವ್ರ ಪ್ರೊಡಕ್ಷನ್ ಅಲ್ಲೇ ಒಂದು ಆಪರ್ಚುನಿಟಿ, ಹೀರೋಯಿನ್ ಚಾನ್ಸ್ ಸಿಕ್ಕಿದ್ದು ಖುಷಿ ಆಗತ್ತೆ.
Welcome to Sandalwood ಅನ್ನೋ ವರ್ಡ್ ಕೇಳಿದ್ರೆ ಹೆಂಗ ಅನ್ಸುತ್ತೆ?
ತುಂಬಾ ಖುಷಿ ಆಗತ್ತೆ ಸರ್. ಇದು ಇಂಟ್ರೊಡ್ಯೂಸಿಂಗ್ PriyankaAchaar. ಅದನ್ನ ಇಷ್ಟು ದಿನ ಬೇರೆ ಅವರು ನೇಮ್ ಹೀರೋ ಹೀರೋಯಿನ್ ನಾವು ಕುತ್ಕೊಂಡ್ ನೋಡ್ತಾ ಇದ್ವಿ ಥಿಯೇಟರ್ ಅಲ್ಲಿ. ಇವಾಗ ನನ್ನ ಸಿನಿಮಾದಲ್ಲಿ ನಂದು ನೇಮ್ ಬರುತ್ತೆ ಅಂದ್ರೆ ಓ ಮೈ ಗಾಡ್, ನಂಗ್ ನಿಜವಾಗ್ಲೂ ನಂಬಕ್ಕಾಗಲ್ಲ. ತರುಣ್ ಸರ್ ಕಾಲ್ ಮಾಡಿದ್ದಿಂದ ಹಿಡ್ದು ಇವತ್ತುವರ್ಗುನು ನನ್ಗೆ ಇವೆಲ್ಲ ಹೇಗ್ ನಡೀತಾ ಇದೆ, ನಾನ್ ಅನ್ಕೊಂಡಂಗೆ ಆಗ್ತಾ ಇದೆಯಲ್ಲ. ಅಂಡ್ ನಾನ್ ಅನ್ಕೋತಾ ಇದ್ದೆ ತರುಣ್ ಸರ್ ಮೂವಿಲಿ ಅದೇ ಮಹಾನಟಿ ಮುಗಿದ್ಮೇಲೆ ತರುಣ್ ಸರ್ ಒಂದ್ ಚಾನ್ಸ್ ಕೊಟ್ರೆ ಹೇಗಿರುತ್ತೆ, ಅವ್ರ ಡೈರೆಕ್ಷನ್ ಅಲ್ಲೋ ಅಥವಾ ಅವ್ರ ಪ್ರೊಡಕ್ಷನ್ ಅಲ್ಲೋ ವರ್ಕ್ ಮಾಡಿದ್ರೆ ಹೇಗಿರುತ್ತೆ. ಅಂಡ್ ಸುಮಾರು ಜನ ಕೇಳ್ತಾ ಇದ್ರು, ಇವಾಗ ಏನ್ ಮಾಡ್ತಾ ಇದ್ದೀರಾ ಮಹಾನಟಿ ಮುಗಿದ್ಮೇಲೆ ಅಂತ. ನಾನ್ ಸುಮ್ನೆ ಹಂಗೆ ಹೇಳ್ತಾ ಇದ್ದೆ, ಇದು ತರುಣ್ ಸರ್ ಹೇಳಿದಾರೆ ಒಂದ್ ಸಿನಿಮಾ, ಬಟ್ ಏನು ಹೇಳಿಲ್ಲ ಸರ್, ಈ ತರ ಒಂದು ಆಪರ್ಚುನಿಟಿ ಇದೆ ನನ್ಗೂ ಗೊತ್ತಿಲ್ಲ. ಹೇಳಿದಾರೆ ಫಸ್ಟ್ ನಿಂದ ಎಕ್ಸಾಮ್ ಎಲ್ಲ ಮುಗಿಸ್ಕೊ. ಅಂಡ್ ಸರ್ದು ಈಗ ತಾನೇ ಮದ್ವೆ ಆಗಿದೆ, ಅವರು ಬ್ಯುಸಿ ಇದ್ದಾರೆ ಅಂಡ್ ಅವ್ರದ್ದು ಪ್ರಾಜೆಕ್ಟ್ಸ್ಗಳು ನಡೀತಾ ಇದೆ, ಸೊ ಸಿಗೋಣ ಜಾನ್ವರಿಯಲ್ಲಿ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ತಾ ಇದ್ದಾರೆ. ಇವಾಗ ಅಂದ್ರೆ ಕಾಲೇಜ್ ಇದೆ ಮುಗಿಸ್ಕೊಳ್ಳೋಣ, ಈ ತರ ನಾನ್ ಪ್ರತಿಯೊಬ್ರಿಗೂ ಹೇಳ್ಕೊಂಡ್ ಬರ್ತಿದ್ದಿದ್ದು.
ಓಕೆ.
Patch work.
ಆಮೇಲೆ ಕೇಳ್ಕೊಂಡಾಗ ಅದೇ ಇನ್ನೂ ಸ್ವಲ್ಪ ಡಿಲೇ ಆಗತ್ತೆ, ಈ ತರ ಹೇಳ್ಕೊಳ್ಳೋಣ ಅಂತ ನಾನ್ ಸುಮ್ನೆ I was like ಆ ತರ ಹೇಳ್ಕೊಂಡ್ ಬರ್ತಿದ್ದೆ ಪ್ರತಿಯೊಬ್ರಿಗೂ, ಫ್ರೆಂಡ್ಸ್ ಆಗಿರ್ಲಿ ಲೆಕ್ಚರರ್ಸ್ಗಾಗ್ಲಿ ಎಲ್ರಿಗೂ ಹಂಗೆ ಹೇಳ್ಕೊಂಡ್ ಬರ್ತಿದ್ದೆ. ಬಟ್ ಏನಂದ್ರೆ ಸರ್ಪ್ರೈಸ್ ಏನಂದ್ರೆ ಡಿಸೆಂಬರ್ ಅಲ್ಲಿ ಸರ್ರೇ ಮೆಸೇಜ್ ಮಾಡಿದ್ರು, ಪ್ರಿಯಾಂಕಾ ಈ ತರ ಒಂದ್ ಸಿನಿಮಾ ಇದೆ, ಬಂದು ಸ್ಟೋರಿ ಕೇಳಿ ಅಂತ.
ನಾನು ಅವತ್ತು ಏನ್ ನಡೀತಾ ಇದೆ ನಾನು ಅನ್ಕೊಂಡಿದ್ದೆ ಹೀಗೆ, ತರುಣ್ ಸರ್ ಬ್ಯಾನರ್ ಅಲ್ಲಿ ವರ್ಕ್ ಮಾಡ್ಬೇಕು, ಈ ತರ ತರುಣ್ ಸರ್ ಪ್ರೊಡಕ್ಷನ್ ಅಲ್ಲಿ ವರ್ಕ್ ಮಾಡ್ಬೇಕು ಅಂತ ಅನ್ಕೊಂಡೆ, ಹಂಗೆ ಸಿಕ್ತು. ಅಂಡ್ ನಾನ್ ಫಸ್ಟ್ ಈ ಸ್ಟೋರಿ ಕೇಳೋದಕ್ಕಿಂತ ಮುಂಚೆನೆ ನಾನು ರೆಡಿ ಆಗಿದ್ದೆ. ಓಕೆ, ತರುಣ್ ಸರ್ ಅಂದ್ರೆ ಅವ್ರ ಒಂಥರ ಪರ್ಫೆಕ್ಟ್, ಯಾರಿಗೆ ಏನ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂಡ್ ಯಾವ ಕ್ಯಾರೆಕ್ಟರ್ಗೆ ಯಾರು ಸೂಟ್ ಆಗ್ತಾರೆ ಅಂತ ಅವ್ರಿಗೆ ಮೊದ್ಲೇ ಗೊತ್ತಿರುತ್ತೆ. ಸೊ ಅದ್ರಿಂದನೇ ನನ್ನ ಚೂಸ್ ಮಾಡಿರ್ತಾರೆ ಅಂತ ಗೊತ್ತು. ಅಂಡ್ ತರುಣ್ ಸರ್ ಅದೇ ಹೇಳಿದ್ದು, ಫಸ್ಟ್ ನಾನು ಹೋಗಿ ಕುತ್ಕೊಂಡಾಗ ಸಿನಿಮಾ ಸ್ಟೋರಿ ಹೇಗಿದೆ ಅಂತ ನಾನು ನಿನಗೆ ಕೇಳಲ್ಲ, ಯಾಕಂದ್ರೆ ನಾನು ಆ ಸ್ಟೋರಿ ಪಿಕ್ ಮಾಡಿರೋದ್ಕೇನೆ ಇದು ನಿನ್ನ ಕೇಳಿರೋದು, ನಿನ್ಗೆ ಮಾಡ್ತೀಯಾ ಮಾಡಲ್ವಾ ಇಷ್ಟೇ ಕೇಳಿದ್ದು ಸರ್. ನಾನು ರೆಡಿ ಆಗಿ ಬಂದಿದ್ದೆ. ಅಂಡ್ ನಮ್ಮಮ್ಮ ಇನ್ ಒಂದಿನ ಟೈಮ್ ತಗೊಳ್ಳೋಣ ಅಂತ. ಅದಾದ್ಮೇಲೆ ಬೆಳಿಗ್ಗೆ ಮನೆಗೆ ಹೋದ ತಕ್ಷಣ yes sir I am ready, ನಾನು ಮಾಡ್ತೀನಿ ಅಂತ ಹೇಳ್ದೆ. ಎಸ್, ಅಲ್ಲಿಗೆ ಫಿಕ್ಸ್ ಆಯ್ತು.
ಅಲ್ಲಿಗೆ ಫಿಕ್ಸ್ ಆಯ್ತು. ಇತ್ತೀಚೆಗೆ ಒಂದಷ್ಟು ಮ್ಯಾನಿಫೆಸ್ಟೇಷನ್ ಅಂತೆಲ್ಲ ಬರ್ತಾ ಇದೆ. ಸೊ ನೀವು ಅವತ್ತು ಮಾಡ್ಕೊಂಡದಕ್ಕೆ ಇವತ್ತು
ಓ ಎಸ್, ಅದೇ ಅದಕ್ಕೊಂದು ಒಂದಷ್ಟು ಸ್ಟೆಪ್ಸ್ ಪ್ರೋಸೆಸ್ ಅಂತ ಇರುತ್ತೆ ಮ್ಯಾನಿಫೆಸ್ಟ್ ಮಾಡ್ಬೇಕು ಅಂದ್ರೆ, ಲೈಕ್ ಈ ತರ ಇರುತ್ತೆ ಅಂತ. ಬಟ್ ನಾನು ಬರೀ ಅನ್ಕೊಂಡಿದ್ದೆ ಅಷ್ಟೇ. ಮತ್ತೆ ನಾನು ಎವ್ರಿ 11/11 ಬಂದಾಗ್ಲೂನು ಅನ್ಕೊಳ್ತಾ ಇದ್ದೆ, ಓಕೆ ನನ್ಗೆ ಇಲ್ಲ ಇಲ್ಲ ಅನ್ಕೊಳ್ತಾ ಇದ್ದೆ ನಾನು, ನನ್ಗೊಂದೊಳ್ಳೆ ಆಪರ್ಚುನಿಟಿ ಬರ್ಲಿ, ಅದು ನನಗೆ ತರುಣ್ ಸರ್ ಇಂದಾನೆ ಬರ್ಲಿ ಬರ್ಲಿ ಬರ್ಲಿ.
ಸ್ಟೇಟಸ್ ಹಾಕ್ತೀರಾ 11/11 ಅಂತ?
ನಿಜ ನೀವು ನಂಬಲ್ಲ, ನಾನು ಹಂಗೆ ಅನ್ಕೊಂಡಿದ್ದೀನಿ, ತರುಣ್ ಸರ್ ಇಂದ ಒಂದ್ ಕಾಲ್ ಬರ್ಲಿ ಯಾವಾಗಾದ್ರೂ ಒಂದಿನ. ನಾನು ಅನ್ಕೋತಾ ಇದ್ದೆ, ತರುಣ್ ಸರ್ ನಂಬರ್ ನೋಡ್ದಾಗೆಲ್ಲ ಈ ನಂಬರ್ ಇಂದ ಯಾವಾಗ ಕಾಲ್ ಬರುತ್ತೆ ದೇವ್ರೆ, ಈ ನಂಬರ್ ಇಂದ ಒಂದ್ ಕಾಲ್ ಬರ್ಲಿ ನನಗೆ ಅಂತ ಅನ್ಕೊಳ್ತಾ ಇದ್ದೆ. ಫೈನಲಿ ಅದಾಯ್ತು.
ಸರ್, ನೀವು ಬಿಲೀವ್ ಮಾಡ್ತೀರಾ ಮ್ಯಾನಿಫೆಸ್ಟೇಷನ್ ಎಲ್ಲ?
ಎಸ್ ಎಸ್ ಆಫ್ಕೋರ್ಸ್, ಪಕ್ಕ.
ಹೌದಾ? ನೀವು 11/11 ಬಂದಾಗ ಏನಾರ
11/11 ಆ ಥರ ಅಲ್ಲ, ಬಟ್ ನಂಬರ್ ವೈಸ್ ಅಲ್ಲ, ಬಟ್ ಏನೋ ಒಂದು ಅನ್ಕೊಂಡ್ರೆ 100% ಅದು ತುಂಬಾ ಕ್ಲಿಯರ್ ಮೈಂಡಲ್ಲಿ ನಾವು ಎಲ್ಲಾ ಬಿಟ್ಟು.
ಸೊ ಅನ್ಕೊಳ್ತಾ ಇರ್ತೀರಾ? ಆಗಿರೋದು ಯಾವ್ದಾರ ಇದೆಯಾ ಇನ್ಸಿಡೆಂಟ್ ಅನ್ಕೊಂಡಿರೋದಾಗಿರೋದು?
ಇನ್ಫ್ಯಾಕ್ಟ್ ಈ ಸಿನಿಮಾನು ಆಕ್ಚುಲಿ ಅದೇ ರೀತಿ ಆಗಿದ್ದು ಒಂದ್ ರೀತಿ ನೋಡಕ್ ಹೋದ್ರೆ. ಯಾಕಂದ್ರೆ ನಾನು ತುಂಬಾ ಏಕಲವ್ಯ ಆದ್ಮೇಲೆ ಆಲ್ಮೋಸ್ಟ್ 1.5 ಇಯರ್ಸ್ ಸ್ಕ್ರಿಪ್ಟ್ಗಳು ಕೇಳ್ತಾನೆ ಇದ್ದೆ, ಯಾವುದು ನನಗೆ ರೀಚ್ ಆಗ್ತಿರ್ಲಿಲ್ಲ. ಮೇ ಬಿ ಒಳ್ಳೆ ಸ್ಕ್ರಿಪ್ಟೇ ಗೊತ್ತಿಲ್ಲ, ನನಗೆ ರೀಚ್ ಆಗ್ತಿರ್ಲಿಲ್ಲ. ಆವಾಗ ನಾನು ನಮ್ಮ ಟೀಮ್ ಇದಾರಲ್ವ, ನಮ್ಮ ಪ್ರೇಮ್ ಸರ್ ಟೀಮ್ ಜೊತೆ ಎಲ್ಲ ನಾವು ಟ್ರಾವೆಲ್ ಆಗ್ತಾ ಇರ್ತೀವಿ. ಸೊ ಅವ್ರ ಹತ್ರ ಒಂದಿನ ನಾನು ಕೂತ್ಕೊಂಡು ಹಂಗೆ ಮಾತಾಡ್ತಾ ಇರುವಾಗ ಹೇಳಿದೆ, ಈ ತರ ಇಲ್ಲ, ಒಂದು ಒಳ್ಳೆ ಕತೆ, ಒಂದ್ ಒಳ್ಳೆ ಟೀಮ್ ಇದ್ರೆ ಆ ಟೀಮ್ನ ನಾವು ಇಟ್ಕೊಂಡು, ಅಂದ್ರೆ ಟೀಮ್ ಇದ್ದಿದ್ವಾಗ ಏನಾಗತ್ತಂದ್ರೆ ಆ ಕತೆನ ನಾವು ಕಂಪ್ಲೀಟ್ ಆಗಿ ಫುಲ್ಫಿಲ್ ಮಾಡ್ಬೋದು, ಆಮೇಲೆ ಒಂದ್ ಸಿನಿಮಾ ಆಗಿ ಚೆನ್ನಾಗಿ ತಗೊಂಡ್ಬರ್ಬೋದು ಅಂತ. ಸೊ ಅವಾಗ ಈ ತರ ಮಾತಾಡುವಾಗ ಇವಾಗ ನೋಡಿ, ತರುಣ್ ಸರ್ ಹತ್ರ ಒಂದು ಒಳ್ಳೆ ಟೀಮ್ ಇದೆ. ಅವರು ಆಸ್ ಅ ಪ್ರೊಡಕ್ಷನ್ ಹೌಸ್ ಗುರು ಶಿಷ್ಯರು I think already ಮಾಡಿದ್ರು ಅವಾಗ. ಸೊ ಅವ್ರ ಟೀಮಲ್ಲಿ ಏನಾದ್ರು ನಂಗೆ ಆ ಥರ ಒಂದು ಅವಕಾಶ ಸಿಕ್ಕಿದ್ರೆ ಸೂಪರ್ ಆಗಿರುತ್ತೆ, ಅವಾಗ ಅದು ಚೆನ್ನಾಗೆ ಒಂದು ಇದು ಬರುತ್ತೆ ಅಂತ ಒಂದು ಸುಮ್ಮನೆ ಆ ಥರ ಮಾತಾಡಿದ್ದೆ. ಸೊ ಅದು ನನ್ಗೆ ಯಾವಾಗ್ಲೂ ಮೈಂಡಲ್ಲಿ ಇತ್ತು.
ಸೊ ಅದೇ ರೀತಿ ಒಂದಿನ ತರುಣ್ ಸರ್ ನನಗೆ ಕಾಂಟ್ಯಾಕ್ಟ್ ಮಾಡಿದ್ರು, ಈ ತರ ಕತೆ ಕೇಳಬೇಕು ಅಂತ. That time it all like manifested in one way.
Nice, ಇಬ್ರದ್ದು ಒಂಥರ ಕೋಇನ್ಸಿಡೆಂಟ್.
ಹೌದು ಹೌದು.
ಹೌದು.
ಓಕೆ, ಅಂಡ್ ನಿಮ್ಮ ಫಸ್ಟ್ ಸಿನಿಮಾ ಏಕಲವ್ಯ, ಅದಾದ್ಮೇಲೆ ನಿಮಗೆ ಬಂದಂತ ಕಮೆಂಟ್ಸ್ಗಳೇನು? ಪಾಸಿಟಿವ್ ಆದ್ರೂ ಆದ್ರು, ನೆಗೆಟಿವ್ ಆದ್ರೂ?
ಏಕಲವ್ಯ ಆದ್ಮೇಲೆ ಆಕ್ಚುಲಿ ನನಗೆ ತುಂಬಾ ಪಾಸಿಟಿವ್ ಕಮೆಂಟ್ಸೇ ಬಂತು ಓವರ್ ಆಲ್. Because ಅದ್ರಲ್ಲಿ ತ್ರೀ ಶೇಡ್ಸ್ ಇತ್ತು, ಒಂದು ಸ್ಕೂಲ್, ಒಂದು ಕಾಲೇಜ್, ಒಂದು ಲಾಯರ್ ತರ, ಒಂದು ಪ್ರಾಬ್ಲಿ 30 ಆ ಥರ. ಸೊ 30 ಅಲ್ಲ, 27, 28 ಆ ಥರ. ಬಟ್ ನನ್ನ ಎಲ್ಲ ಪಾತ್ರಕ್ಕೂ ಒಂದು ಒಳ್ಳೆ ಪಾಸಿಟಿವ್ ಇದೆ ಬಂತು ನನಗೆ. ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ ಅಂತಾನೆ ನಂಗೆ ಓವರ್ ಆಲ್ ಫೀಡ್ಬ್ಯಾಕ್ ಹಂಗೆ ಬಂದಿದ್ದು. ಒಂದು ನೆಗೆಟಿವ್ ಫೀಡ್ಬ್ಯಾಕ್ ಏನು ಬಂತು ಅಂದ್ರೆ, ಸ್ಕೂಲ್ ಪಾತ್ರದ್ದೇನಿದೆ ಕಂಪ್ಲೀಟ್ಲಿ ಬಿಯರ್ಡ್ ತೆಗ್ದಿರೋದು. ಅಫ್ಕೋರ್ಸ್ ಸ್ಕೂಲ್ ಅಂದ್ರೆ ಹಂಗೆ ಮಾಡಬೇಕು.
Full shave.
ಬಟ್ ನಂಗೆ ತುಂಬಾ ಜನ ಬಂದು ಹೇಳಿದ್ರು, ಇಲ್ಲ ಅದಕ್ಕಿಂತ ನೀವು ಒಂಚೂರು ಬಿಯರ್ಡ್ ಇಟ್ಕೊಂಡು ಮಾಡಿದ್ರೇನೆ ಚೆನ್ನಾಗಿರುತ್ತೆ, ಅದು ಕಂಪ್ಲೀಟ್ ಕ್ಲೀನ್ ಶೇವು ಚೆನ್ನಾಗಿ ಸೂಟ್ ಆಗ್ತಿಲ್ಲ ಅಷ್ಟು ಅಂತ ಅದು ಹೇಳಿದ್ರು. ಬಟ್ ನಾನು ಎಸ್, ನನಗೂ ಗೊತ್ತು ಅದು ಮಿರರ್ ನೋಡಿದ್ರೆ ಅದು ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಅಂತ ಗೊತ್ತು. ಬಟ್ ನಾನು ಏನ್ ಮಾಡ್ಲಿ, ಸ್ಕೂಲ್ ಪಾತ್ರ ಮಾಡಿದ್ವಾಗ ನಾನು ಫುಲ್ ಗಡ್ಡ ಇಟ್ಕೊಂಡು ಹೆಂಗ್ ಮಾಡ್ಲಿ, ಅದು ಒಂದಿತ್ತು. ಅದು ಬಿಟ್ರೆ I think generally ಎಲ್ಲ ಪಾಸಿಟಿವ್ ಆಗೇ ಇತ್ತು ನನ್ಗೆ ಅದ್ರದ್ದು. Because of course ಅದು ಸಾಂಗ್ಸು ಹಂಗಿತ್ತು. ಆಮೇಲೆ ಅಂಡ್ ಆ ರೀತಿ ನನಗೆ ಅದು ತುಂಬಾ ಚೆನ್ನಾಗಿ ರೀಚ್ ಆಯ್ತು ಆ ಸಿನಿಮಾ. ಇವಾಗ್ಲೂ ತರುಣ್ ಸರ್ ಫಾರ್ ಎಕ್ಸಾಂಪಲ್, ನನಗೆ ತರುಣ್ ಸರ್ ಇನ್ಫ್ಯಾಕ್ಟ್ ಏಕಲವ್ಯ ಹಾಕಿದ್ಮೇಲೂ ನನಗೆ ಮೆಸೇಜ್ ಮಾಡಿ ಹೇಳಿದ್ರು, "Very good job, long way to go" ಅಂತ ಹಾಕಿದ್ರು. ಅಂಡ್ ಇವತ್ತೂ ಅವ್ರು ಕೇಳಿದ್ವಾಗ ಅವ್ರು ಅದೇ ಹೇಳ್ತಾರೆ. ಸಿ, ಅವ್ರಿಗೆ ಪ್ರಶ್ನೆ ಕೇಳಿದ್ವಾಗ ನನ್ ಮುಂದೆ ಯಾಕೆ ಇವನ್ನ ಯಾಕೆ ಹಾಕೊಂಡ್ರಿ ಅಂತ, ಅವ್ರು ಅದೇ ಹೇಳೋದು, ಏಕಲವ್ಯ ಅಲ್ಲಿ ಅವನು ಆಲ್ರೆಡಿ ಪ್ರೂವ್ ಮಾಡಿದ್ದ, I had seen his performance, ಅವ್ನು ಇಲ್ಲಿಗೆ ಸೂಟ್ ಆಗ್ತಾನೆ ಅಂತ ಒಂದು. ಸೊ ಆ ಥರ ನಂಗೆ ಜನರಲಿ ಒಂದು ಒಳ್ಳೆ ಪಾಸಿಟಿವ್ ಫೀಡ್ಬ್ಯಾಕ್ ಇತ್ತು.
ನೈಸ್. ಅಂಡ್ ನೀವು ಡೈರೆಕ್ಟ್ ಹೀರೋ ಆಗಿದ್ದ ಮುಂಚೆ ಟೆಕ್ನಿಷಿಯನ್ ಆಗಿ ಸಿನಿಮಾದಲ್ಲಿ ಕೆಲಸ ಮಾಡಿದ್ರಿ,
ಹೌದು, ಅಂದ್ರೆ ಸಿ, ನನಗೆ ಆಕ್ಟಿಂಗ್ ಮಾಡಬೇಕು ಅಂತ ಇತ್ತು.
ಕಲ್ತ್ಕೋಬೇಕಿತ್ತು.
ಸೊ ಅದು ನನಗೆ ಮುಂಚೆ ಚಿಕ್ಕವನಿಂದಾನೇ ಇತ್ತು. ಬಟ್ ಬಿಗಿನಿಂಗ್ ಅಲ್ಲಿ ನನ್ನ ಮನೆಯಲ್ಲಿ ಹೇಳ್ಕೊಳಕ್ ತುಂಬಾ ಭಯ ಪಡ್ತಾ ಇದ್ದೆ. ಯಾಕಂದ್ರೆ ಒಂಚೂರು ಸ್ಟ್ರಿಕ್ಟ್ ಎನ್ವೈರ್ನ್ಮೆಂಟು, ಓದು ಹಂಗೆಲ್ಲ ಇತ್ತು. ಯಾವಾಗ ನಾನು ಇಂಜಿನಿಯರಿಂಗ್ ಮುಗಿಸ್ಕೊಂಡೆ, ಆವಾಗ ನೋಡಿದ್ರೆ ಹೇಳಬೇಕು ಅಂತ ಆಲ್ರೆಡಿ ಒಂದು ಹಿಂಟ್ ಕೊಟ್ಟಿದ್ದೆ. ಇಂಜಿನಿಯರಿಂಗ್ ಲಾಸ್ಟ್ ಇಯರಲ್ಲೇ, ಥರ್ಡ್ ಇಯರಲ್ಲೇ ಹೇಳ್ಕೊಂಡ್ ಬರ್ತಾ ಇದ್ದೆ. ಅದಕ್ಕಾಗಿ ಡ್ಯಾನ್ಸು ಅದು ಇದು ಎಲ್ಲ ಶುರುನು ಹಚ್ಕೊಂಡಿದ್ದೆ. ಬಟ್ ಇಂಜಿನಿಯರಿಂಗ್ ಮುಗೀತಿದ್ದಂಗೆ ಇವರೆಲ್ಲ ನೋಡಿದ್ರೆ ವಾಪಸ್ ಮಾಸ್ಟರ್ಸ್ ಮಾಡುವಂತ ಶುರು ಹಚ್ಕೊಂಡ್ರು. ಇದೇನಪ್ಪ ಇದು, ನಡ್ಸ್ಕೊಂಡೇ ಹೋಗ್ತಾರೆ ಇವರು. ಆಮೇಲೆ ನಾನು ಹೇಳ್ದೆ, ನೋಡಿ ಆಗಲ್ಲ, ನೀವು ನಂಗೆ ಹೇಳಿದ್ದು ಎಜುಕೇಶನ್ ಮುಗಿಸ್ಕೊ ಅಂತ, ಅದಕ್ಕಾಗಿ ನಾನು ಇದು ಮಾಡಿದ್ದೀನಿ, ಸಾಕು. ಇವಾಗ ನೀವು ಹಂಗೆ ನೆಕ್ಸ್ಟ್ ಮಾಸ್ಟರ್ಸ್ ಮಾಡುವಂತೀರಾ, ನೆಕ್ಸ್ಟ್ ಇನ್ನೇನೋ ಮಾಡುವಂತೀರಾ, ಆಗಲ್ಲ, ಇಲ್ಲಿಗೆ ನಿಂತು. ಅದಕ್ಕೆ ನಾನು ಶುರು ಮಾಡ್ಕೊಂಡಿದ್ದು ಡ್ಯಾನ್ಸು ಅದು ಎಲ್ಲ, ಆ್ಯಂಡ್ ಆಕ್ಟಿಂಗ್ ವರ್ಕ್ಶಾಪ್ಸು, ಥಿಯೇಟರ್ ಎಲ್ಲ ಶುರು ಮಾಡ್ಕೊಂಡ್ಬಿಟ್ಟಿದ್ದೆ ನಾನು already. So and then of course ನಾನು ಅದ್ರ ಮೇಲೆ ಕಂಪ್ಲೀಟ್ ಆಗಿ ಕಾನ್ಸಂಟ್ರೇಟ್ ಮಾಡಿಬಿಟ್ಟು ಆಕ್ಟಿಂಗ್ ಕೋರ್ಸ್ಗೆಲ್ಲ ಹೋಗಿ ಮುಗಿಸ್ಕೊಂಡು ಬಂದು, ಆಮೇಲೆ ನಾನು ಯಾವಾಗ ಆಕ್ಟಿಂಗ್ ಕೋರ್ಸ್ ಎಲ್ಲ ಮುಗಿಸ್ಕೊಂಡ್ ಬಂದೆ, ಆವಾಗ ಪ್ರೇಮ್ ಸರ್ ಹತ್ರ ಸೇರ್ಕೊಂಡೆ. ಅಂದ್ರೆ ಅವರೇ ಹೇಳಿದ್ ನನಗೆ, ಅವ್ರು ಹೇಳಿದ್ರು, ನೋಡು ನೀನು ಯಾವ ಆಕ್ಟಿಂಗ್ ಕೋರ್ಸು ಯಾವ ಕ್ಲಾಸಲ್ಲಿ ನಾಲ್ಕು ಗೋಡೆ ಮಧ್ಯೆ ಅಲ್ಲಿ ಮಾಡಿದ್ಯಾ ಗೊತ್ತಿಲ್ಲ, ಮಾಡಿರ್ಬೋದು, ಚೆನ್ನಾಗೂ ಇರ್ಬೋದು, ನಿನಗೆ ಹೆಲ್ಪು ಆಗಿರ್ಬೋದು, ಬಟ್ ನೀನ್ ನಿಜವಾದ ಕೆಲಸ ಕಲಿಯೋದು ಇಲ್ಲಿ ಸೆಟ್ಟಲ್ಲಿ. ಸೊ ಬಾ ಇಲ್ಲಿ ಸೇರ್ಕೊ. ಆವಾಗ ವಿಲನ್ ಮಾಡ್ತಾ ಇದ್ರು ಅವರು. ಸೊ ಇಲ್ಲಿ ಬಾ, ಇಲ್ಲಿ ಸೇರ್ಕೋ, ಅಸಿಸ್ಟೆಂಟ್ ಆಗಿ ಕೆಲಸ ಮಾಡು ಅಂತ ಹೇಳೋದು. ಸೊ ಫುಲ್ ವಿಲನ್ ಅಲ್ಲಿ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡಿದೆ. ಅಂಡ್ ಇನ್ಫ್ಯಾಕ್ಟ್ ಅಲ್ಲೇ ನಾನು ಜಾಸ್ತಿ ಕಲ್ತಿದ್ದು. ಅಲ್ಲಿ ಶಿವಣ್ಣ ಇದ್ರು, ಆಮೇಲೆ ಸುದೀಪ್ ಸರ್ ಇದ್ರು. ಅವ್ರನ್ನೆಲ್ಲ ಅಷ್ಟ್ ಅಂದ್ರೆ ನಾನು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ವರ್ಕ್ ಮಾಡುವಾಗ ಅವ್ರನ್ನ ನೋಡ್ಕೊಂಡು ತುಂಬಾ ಕಲಿತೆ ನಾನು. ಸೊ I think ಅಲ್ಲಿ ನನಗೆ ಮೇನ್ ಟ್ರೈನಿಂಗ್ ಆಗಿದ್ದೆ ಅಲ್ಲಿ. ಯಾಕಂದ್ರೆ ಸುದೀಪ್ ಸರ್ ಆಕ್ಚುಲಿ ತುಂಬಾ ಸಪೋರ್ಟ್ ಮಾಡಿದ್ರು ಆ ಟೈಮಲ್ಲಿ ನನಗೆ. ಅವ್ರಿಗೆ ಗೊತ್ತಿತ್ತು ನಂಗೆ ಆಕ್ಟಿಂಗ್ ಮಾಡಬೇಕು ಅಂತ. ಸೊ ಒಂದು ಮಾನಿಟರ್ ಮಾಡ್ತೀವಲ್ವಾ, ಅದೆಲ್ಲ ನನ್ನ ಕೈಯಲ್ಲೇ ಮಾಡಿಸೋರು. ಅವರೇ ಬಂದು ಹೇಳೋರು, ಏ ನೀನೇ ಬಾ, ಪೊಸಿಷನ್ ಕೊಡು, ನೀನೇ ಮಾನಿಟರ್ ಮಾಡು. ಆಮೇಲೆ ಅವ್ರು ಬಂದು ಟೇಕ್ ಮಾಡೋರು. ಸೊ ಅದ್ರಲ್ಲಿ ನಂಗೆ ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್. ಅಂದ್ರೆ ನಾನೇನೋ ಮಾಡ್ತಿದ್ದೆ, ಮಾಡ್ಬಿಟ್ಟು ಅವ್ರನ್ನ ನೋಡ್ತಾ ಇದ್ದೆ, ಅವ್ರು ಟೇಕ್ ಮಾಡೋರು. ಸೊ ಅದ್ರಲ್ಲಿ ನಂಗೆ ತುಂಬಾ ಒಂದು ಲರ್ನಿಂಗ್ ಎಕ್ಸ್ಪೀರಿಯನ್ಸ್ ಆಯ್ತು. ಸೊ ಅದ್ರಲ್ಲೆಲ್ಲ ನಾನು ಕಲ್ತ್ಕೊಂಡು ಆಸ್ ಅ ಅಸಿಸ್ಟೆಂಟ್ ಡೈರೆಕ್ಟರ್ ಮಾಡಿ, ಅದಾದ್ಮೇಲೆ ಇವರು ಏಕಲವ್ಯ ಲೈನ್ ಬಂತು, ಅದೇನೋ ಸಿಂಕ್ ಆಯ್ತು ಚೆನ್ನಾಗಿ. ಅಟ್ the same time ನನಗೆ ಬಂತದು.
ಎಸ್, ಓಕೆ. ಈಗ ನಿಮ್ಗೆ ಇವರು ಚಿಕ್ಕ ವಯಸ್ಸಿಂದ ಒಂದು ಆಸೆ ಇತ್ತು ಮಾಡ್ಬೇಕು ಅಂತ. ನಿಮಗೆ ಯಾವಾಗ ಆಸೆ ಬಂದಿದ್ದು ಸಿನಿಮಾ ಮಾಡ್ಬೇಕು ಅಂತ? ಸೊ ಮನೇಲಿ ಹೇಳ್ತಿದ್ದಂಗೆ ಫಸ್ಟ್ ಅವರಿಂದ ಬಂದಿದ್ದ ರಿಯಾಕ್ಷನ್ ಏನು?
ಸಿನಿಮಾ ಮಾಡ್ಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ನನಗೆ ಸ್ಕ್ರೀನಲ್ಲಿ ಬಂದ್ರೆ ಸಾಕು ಇಷ್ಟೇ ಇದ್ದಿದ್ದು. ಯಾವ್ದಾದ್ರು ಒಂದ್ ಕ್ಯಾರೆಕ್ಟರ್ ಸಿಕ್ಕಿದ್ರೆ ಸಾಕು ಅಷ್ಟೇ ನಾನು ಅನ್ಕೊಂಡಿದ್ದಿದ್ದು ಸರ್. ಯಾವಾಗ ನನ್ಗೆ ಸ್ಕೂಲ್ ಟೈಮಲ್ಲಿ ಅನ್ಸುತ್ತೆ, ಅವಾಗ ನಮ್ ಟೀಚರ್ಸ್ ಅದೇ ಮಾಮೂಲಿ ಸ್ಟೇಜ್ ಪರ್ಫಾರ್ಮೆನ್ಸ್ ಆ ತರ ಕೊಡ್ತಾ ಇದ್ದೆ. ಬಟ್ ನಮ್ ಟೀಚರ್ಸೇ ನನಗ್ ಜಾಸ್ತಿ ಈ ತರ ಮಾಡಿದ್ದು, ನೀನ್ ಯಾಕೆ ಈ ಟ್ರೈ ಮಾಡ್ಬಾರ್ದು ಈ ಸಿನಿಮಾ ಸೀರಿಯಲ್ಸ್ ಅಂತ ಎಲ್ಲ, ಹೋಗ್ ಮಾಡು ಮಾಡು.
ಟೀಚರ್ಗಳೇ ತಲೆ ತುಂಬಿದ?
ಹಾ, ನನ್ ಓದಕ್ಕೂ ಬಿಡ್ತಾ ಇರ್ಲಿಲ್ಲ ಅವರು.
ಒಳ್ಳೆ ಸ್ಕೂಲ್ ರೀ ಇದು, ಒಳ್ಳೆ ಸ್ಕೂಲ್ ಇದು, ಓದಕ್ಕೆ ಬಿಡ್ತಿರ್ಲಿಲ್ಲ ಅಂತೆ.
ನೀವು ಸೇರ್ಕೊಂಡ್ಬಿಡ್ಬೇಕಂತ ಬರೀ ಅದೇ ತುಂಬಿಡೋದು.
ನಮ್ ಸ್ಕೂಲಲ್ಲಿ ಜಾಸ್ತಿ ಒಂಥರ ವಾರಕ್ಕೊಂದ್ 2 ಫಂಕ್ಷನ್ ಆಗ್ತಾ ಇತ್ತು, ಆ ಆಕ್ಟಿವಿಟೀಸ್ ಜಾಸ್ತಿ.
ಕಲ್ಚರಲ್ ಆಕ್ಟಿವಿಟೀಸ್ ಜಾಸ್ತಿ,
ಅದ್ರಲ್ಲಿ ನಾನು ಯಾವಾಗ್ಲೂ ಅಂದ್ರೆ ಪರ್ಫಾರ್ಮ್ ಮಾಡ್ತಾನೆ ಇದ್ದೆ. ಅದಕ್ಕೆ ನಮ್ ಟೀಚರ್ಸ್ ಹೇಳ್ತಾ ಇದ್ರು ಹೋಗ್ ಮಾಡಿ ಅಂತ. ಮತ್ತೆ ನಮ್ ಟೀಚರ್ಸ್ ಏನಾದ್ರು, ನಮ್ಮಮ್ಮ ಏನಾದ್ರು ಪೇರೆಂಟ್ಸ್ ಮೀಟಿಂಗ್ ಬಂದ್ರೆ ಅವ್ರಿಗೆ ಅದೇ, ಏ ಇವಳಿಗೆ ತುಂಬಾ ಚೆನ್ನಾಗಿದ್ದಾಳೆ, ತುಂಬಾ ಆಕ್ಟಿಂಗ್ ಅಲ್ಲಿ ಇಂಟ್ರೆಸ್ಟ್ ಇದೆ,
ಇವ್ರ ಪೇರೆಂಟ್ಸ್ ಇರೋದ್ರಿಂದ ಓಕೆ, ಬೇರೆ ಯಾವ್ದೋ ಪೇರೆಂಟ್ಸ್ ಇರ್ತಿದ್ರು ಈ ಸ್ಕೂಲೇ ಸರಿ ಇಲ್ಲ, ತಲೆ ಕೆಡಿಸ್ತವ್ರೆ ನನ್
ಆಕ್ಟಿಂಗ್
ಚೇಂಜ್
ಮಗಳು,
ಅಲ್ಲಿ
ಮಾಡಿಸ್ಬಿಡೋಣ.
ಚೇಂಜ್ ಮಾಡಿಸ್ಬೇಡ ಸ್ಕೂಲ್.
ತುಂಬಾ ಚೆನ್ನಾಗಿ ಹಾಡ್ತಾಳೆ, ಡಾನ್ಸ್ ಮಾಡ್ತಾಳೆ, ಇವಳಿಗೆ ಕಳ್ಸಿ. ಬರೀ ಪ್ರತಿ ಸಲ ಬಂದಾಗ ನಮ್ಮಮ್ಮ ರೆಡಿಯಾಗಿ ಬರ್ತಾ ಇದ್ರು, ಏನಾದ್ರೂ ಕಂಪ್ಲೇಂಟ್ ಇರುತ್ತೆ ಇವಳ ಮೇಲೆ, ಬರೀ ಈ ಪೇರೆಂಟ್ಸ್ ಮೀಟಿಂಗ್ ಹೋದ್ರೆ ಉಗಿಸ್ಕೋಬೇಕಲ್ಲ ಅಂತ ಆ ತರ ಬರ್ತಾ ಇದ್ರು ನಮ್ಮಮ್ಮ. ಅದೇ 8th 9th 10th ಅಲ್ಲೆಲ್ಲ ನಾವು ಆಕ್ಟಿಂಗ್ ಚೆನ್ನಾಗ್ ಮಾಡ್ತಾಳೆ, ಸೇರ್ಸಿ ಸೇರ್ಸಿ ಹಿಂಗ್ ಅಂದು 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 ನನಗೆ ಅದು ಬಂದಿದ್ದು, ಏನೋ ಮಾಡ್ಲೇಬೇಕು ಆಕ್ಟಿಂಗ್, ನಾನು ಏನೋ ಮಾಡ್ಬೇಕು ಅಂತ. ಬಟ್ ನನಗೊಂದೊಳ್ಳೆ ಪ್ಲಾಟ್ಫಾರ್ಮ್ ಅನ್ನೋದು ಇರ್ಲಿಲ್ಲ.
ಅದ್ರಿಂದ ಹುಡುಕ್ದೆ ಆಕ್ಟಿಂಗ್ ಕೋರ್ಸ್ ಯಾವ್ದು ಚೆನ್ನಾಗಿದೆ ಚೆನ್ನಾಗಿದೆ ಮೈಸೂರಲ್ಲಿ ಅಂತ ಹುಡುಕಿ, ಮತ್ತೆ ನಮ್ಮ ಮಂಡ್ಯ ರಮೇಶ್ ಅವ್ರದ್ದು ನಟನ ರಂಗಶಾಲೆ ಅಂತ ಇದೆ, ಅಲ್ಲೋಗಿ ಜಾಯಿನ್ ಆದೆ. ಅಂಡ್ ಅದ್ರಿಂದ ಮಹಾನಟಿ ಅನ್ನೋದು ಒಂದು ಆಡ್ ಏನೋ ಬಂತು ಇದ್ರಲ್ಲಿ, ಆಡಿಷನ್ಸ್ ಇದೆ ಅಂತ. ಅದನ್ನ ನೋಡಿ ಓಕೆ ಕಾಂಟ್ಯಾಕ್ಟ್ ಮಾಡಿದೆ. ಅಲ್ಲೇ ಮೈಸೂರಲ್ಲಿ ಆಡಿಷನ್ ಕೊಟ್ಟೆ. ಅದಾದ್ಮೇಲೆ ಬ್ಯಾಂಗ್ಳೂರಲ್ಲಿ 3 ಆಡಿಷನ್ ಆಯ್ತು.
ಸೆಲೆಕ್ಟ್ ಆದ್ಮೇಲೆ ಏನಂದ್ರು ಮನೇಲಿ?
ಸೆಲೆಕ್ಟ್ ಆದಾಗ ನಂಗೆ ಫಸ್ಟ್ ನಾನು ಹೇಳಿರ್ಲಿಲ್ಲ ಮನೆಯಲ್ಲಿ. ಅಂದ್ರೆ ಏನಾದ್ರೂ ನಾನೇನಾದ್ರೂ ಸೆಲೆಕ್ಟ್ ಆಗಿಲ್ಲ ಅಂದ್ರೆ ನನ್ಗೆ ಹೇಳ್ಕೊಳಕ್ ಇಷ್ಟ ಆಗ್ತಿರ್ಲಿಲ್ಲ ಮನೆಯಲ್ಲಿ, ಮಮ್ಮಿ ನಾನ್ ಸೆಲೆಕ್ಟ್ ಆಗಿಲ್ಲ ಹಂಗೆ ಹಿಂಗೆ ಅಂತ. ಅದಕ್ಕೆ ನೋಡೋಣ ಫಸ್ಟ್ ಹೋಗಿ ಆಡಿಷನ್ ಕೊಟ್ಟು ಆಮೇಲೆ ಮನೇಲಿ ಹೇಳೋಣ ಅಂತ ಇದ್ದಿತ್ತು. ಅದಾದ್ಮೇಲೆ ಫಸ್ಟ್ ಆಡಿಷನ್ ಮಾತ್ರ ಮೈಸೂರಲ್ಲಿ ಇದ್ದಿದ್ ಮಾತ್ರ. ಅದಾದ್ಮೇಲೆ ಸೆಲೆಕ್ಟ್ ಆದ್ಮೇಲೆ ಓಕೆ, ನಂಗ್ ನಂಬ್ಲಿಲ್ಲ ಇದು ಸುಮ್ನೆ ಯಾವ್ದ್ಯಾವ್ದು. ನಾನ್ ಫಸ್ಟ್ ಅದೇ ಕೇಳಿದೆ, ಸರ್ ಇದಕ್ಕೆ ಏನಾದ್ರು ಪೇ ಮಾಡ್ಬೇಕಾ ಅಂತ. ಅಂದ್ರೆ ಲೈಕ್ ಅದೇ ಫೇಕ್ ಕಾಲ್ಸ್ ಬರ್ತಾ ಇರುತ್ತೆ, ಈ ತರ 2000 3000 ಪೇ ಮಾಡಿ ನೀವು ಡೈರೆಕ್ಟ್ ಮೆಗಾ ಆಡಿಷನ್ ಸೆಲೆಕ್ಟ್ ಆಗ್ಬಿಡ್ತೀರಾ ಅಂತ, ಈ ತರ ಎಲ್ಲ ಕಾಲ್ಸ್ ಬಂದಿದೆ. ಅದಾದ್ಮೇಲೆ ನಂಗೆ ಝೀ ಇಂದಾನೆ ಕಾಲ್ ಬಂತು, ಈ ತರ ಒಂದು ಮಹಾನಟಿ ಆಡಿಷನ್ ಕೊಟ್ಟಿದ್ದೀರಾ ಮೈಸೂರಲ್ಲಿ, ಸೆಲೆಕ್ಟ್ ಆಗಿದ್ದೀರಾ, ಬ್ಯಾಂಗ್ಳೂರಿಗೆ ಬರ್ಬೇಕಾಗತ್ತೆ ಅಂದಾಗ. ಆಮೇಲೆ ನಮ್ಮ ಅಮ್ಮಗೆ ಹೇಳ್ದೆ, ಸರಿ ಹೋಗೋಣ ಬಾ ಆಯ್ತು ಅಂತ. ಅಮ್ಮ ಬಂದು ಅದೆಲ್ಲ.
ಅಪೋಸ್ ಎಲ್ಲ ಏನ್ ಮಾಡಿಲ್ಲ ಮನೇಲಿ?
ಮನೆಯಲ್ಲಿ ಏನು ಇಲ್ಲ ಸರ್, ಆರಾಮ್.
ಆರಾಮಾಗಿ ಹೋಗಿದೆ ಸರ್ ಇವಳು, ಏನಂತ ತೊಂದ್ರೆನೇ ಇಲ್ಲ.
ಆರಾಮ್, ಏನ್ ತೊಂದ್ರೆ ಇಲ್ಲ ನಮ್ಗೆ ಎಲ್ಲ.
ಹುಡುಗರು ಹಂಗ ಎಲ್ಲ ಅನ್ಭವಿಸ್ಬೇಕು ಅನ್ಸುತ್ತೆ, ಅಪೋಸ್ ಎಲ್ಲ ಮಾಡೋದು.
ಇಲ್ಲ ಇಲ್ಲ,
ಅಯ್ಯೋ ಯಾಕೆ ಹೇಳ್ತೀರಾ,
ಅಲ್ಲೋದ್ರೆ ಸರಿ ಇರಲ್ಲ, ಲೈಫ್ ಇರಲ್ಲ.
ನಮ್ಮ ಮನೇಲಿ ಒಂಥರ ನಮ್ಮಮ್ಮಂಗೆ ಇಷ್ಟ ನಾನು ಈ ತರ ಎಲ್ಲ ಮಾಡೋದಂದ್ರೆ ಓಕೆ, ನಾವ್ ಯಾವಾಗ್ಲೂ ಜೊತೆಲಿ ಇರ್ತೀವಿ, ಸಪೋರ್ಟ್ ಮಾಡ್ತೀವಿ, ಹೋಗ್ ನಿನ್ಗೆ ಏನ್ ಇಷ್ಟ ಅದನ್ ಮಾಡು.
ಅದೇ ನಾವು ಹುಡುಗರದು ಕಷ್ಟ ಮಾತಾಡ್ಕತ್ತಿದ್ವಿ, ಹಿಂಗ್ ಕಡೆ ಹಿಂಗ್ ಹೋಗ್ತೀವಿ ಅಂತಂದ್ರೆ ನಮ್ಗೆ ಬೇಜಾರ್.
ತುಂಬಾ ಕಷ್ಟ. ಅಯ್ಯೋ ನಮ್ಗೆ ನನ್ ಹೇಳ್ದೆ ಅಲ್ಲ, ಇಂಜಿನಿಯರಿಂಗ್ ಮುಗಿಸ್ಕೊಂಡು ಇವಾಗಾದ್ರೂ ಶುರು ಇಲ್ಲ ಮಾಸ್ಟರ್ಸ್ ಮಾಡು ಅಂತ ಶುರು ಹಚ್ಕೊಂಡ್ರು. ಆಮೇಲೆ ಎಲ್ಲ ಆಗಿ ಇದೆಲ್ಲ ಶುರು ಆಗಿದ್ಮೇಲೆ ಕೆಲಸ ಮಾಡುವಾಗ್ಲೂ ನನಗೆ ಇಷ್ಟನೇ ಇರ್ಲಿಲ್ಲ ಜೂನ್ ಮಾಡೋದು, ಏನೋ ಬಂದ್ಬಿಟ್ಟ ಅಂತಾರೆ ಇವಾಗ್ಲು. ಏನ್ ಹೇಳೋದು ಇವ್ರಿಗೆ?
ಓಕೆ, ಸೊ ಇವತ್ತಿಗೆ ಹೋಗಿನಾ ಮನೇಲಿ?
ಅಲ್ಲ ಇವಾಗ್ಲೂ ನೀವು ಹೋಗ್ಬಿಟ್ಟು ನಮ್ಮ ಅಮ್ಮಂಗ್ ಕೇಳಿದ್ರೆ ಅವ್ರು ಅದೇ ಹೇಳ್ತಾರೆ, ಇಲ್ಲ ನಂಗೆ ಇಷ್ಟ ಇರ್ಲಿಲ್ಲ, ಏನೋ ನಂಗೆ ಇಷ್ಟ.
ಫಸ್ಟ್ ಸಿನಿಮಾ ನೋಡೋಮೇಲೆ ಏನಂದ್ರು?
ಫಸ್ಟ್ ಸಿನಿಮಾ ನೋಡಿದ್ರೆ ಸಿ ಅವ್ರಿಗೆಲ್ಲ ಇಷ್ಟ ಆಯ್ತು ನಾನು ಮಾಡಿದ್ದು ಕೆಲಸ. ಸಿ the thing is ಅವರು ಎಲ್ಲ ಈ ಇಂಡಸ್ಟ್ರಿಯಲ್ಲೇ ಇದ್ದು ಬಂದಿರೋರು, ಸೊ ಅವ್ರಿಗೆ ರಿಯಾಲಿಟಿನೂ ಗೊತ್ತು ಈ ಸಿನಿಮಾ ಇಂಡಸ್ಟ್ರಿದು. ಅಂದ್ರೆ ರಿಯಾಲಿಟಿ ಅಂದ್ರೆ ಹಂಗಲ್ಲ, ಭಯ ಪಟ್ಕೊಬೇಕಾಗಿಲ್ಲ. ಅಂದ್ರೆ ಇಲ್ಲಿ ಯಾವ ತರ ಕಷ್ಟ ಕಷ್ಟ ಅಂದ್ರೆ ಹಾ ಅಂದ್ರೆ ವರ್ಕ್ ಆದ್ರೆ ಗ್ರೇಟ್, ವರ್ಕ್ ಆಗಿಲ್ಲ ಅಂದ್ರೆ ಆಮೇಲೆ ಮ್ಯಾಕ್ಸಿಮಮ್ ಪರ್ಸೆಂಟೇಜ್ ಇಲ್ಲಿ 100% ಜನ ಬಂದಿದ್ದವರಲ್ಲಿ ಒಂದು 5% ಹೆಚ್ಚು ವರ್ಕ್ ಆಗೋದು, 95% ವರ್ಕ್ ಆಗಲ್ಲ.
ಕೆಲವೊಬ್ರಿಗೆ ಲೈಫ್ ಇರಲ್ಲ, ಲೈಫ್ ಆಗಲ್ಲ. ಹ್ಮ್ ಹ್ಮ್
ಅದ್ರಲ್ಲಿ ಎಷ್ಟೋ ಜನ ಎಲ್ಲ ಕಳ್ಕೊಂಡಿರೋರು ಇದ್ದಾರೆ, ಆಮೇಲೆ ಎಲ್ಲ ಇದೆ. ಸೊ ಹಂಗೆಲ್ಲ ಇರೋದ್ರಿಂದ ಆಮೇಲೆ ಬರೀ ದುಡ್ಡು ವಿಷಯದಲ್ಲ ಕಳ್ಕೊಳ್ಳೋದಾಗಿರ್ಲಿ, ನಾನು ಹೇಳ್ತಿರೋದು ಇವನ್ ಟ್ರೈ ಮಾಡಿ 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 ಟೈಮ್ ಆಗಿರ್ಲಿ, ಆಮೇಲೆ ವಯಸ್ಸು, ಆಮೇಲೆ ಮೆಂಟಲ್ ಪೀಸ್ ಕಳ್ಕೊಳ್ಳೋರು ಇರ್ತಾರೆ.
ಟೈಮ್ ಹೋಗುತ್ತೆ, ವಯಸ್ಸು ಹೋಗುತ್ತೆ. ಕರೆಕ್ಟ್ ಕರೆಕ್ಟ್.
ಅಂದ್ರೆ ಒಬ್ಬೊಬ್ರು ಡಿಪ್ರೆಷನ್ ಹೊರ್ಟೋಗ್ತಾರೆ, ಒಂಥರ ಇದಾಗ್ಬಿಡ್ತಾರೆ, ಏನಪ್ಪ ಏನ್ ಮಾಡಿದ್ರು ವರ್ಕ್ ಆಗ್ತಿಲ್ಲ, ಆ ಥರ ಎಲ್ಲ ಆಗತ್ತೆ.
ಕೆಲವೊಬ್ರು ಡಿಪ್ರೆಷನ್ಗೆ ಹೋಗಿರೋದಿದೆ.
ಸೊ ಅದೆಲ್ಲ ನೋಡ್ಬಿಟ್ಟೆ ಅವ್ರ ಪಾಪ ಅದೆಲ್ಲ ಮೈಂಡಲ್ಲಿ ಇಟ್ಕೊಂಡು ನನ್ ಒಳ್ಳೇದಕ್ಕೆ ಹೇಳ್ತಿದ್ದಿದ್ದು. ಬಟ್ ನಮಗೆಲ್ಲ ಹುಚ್ಚು, ಏನ್ ಮಾಡೋದು, ನಾವು ಇದರಿಂದನೇ ಬಂದ್ವಿ. ಬಟ್ ಅಫ್ಕೋರ್ಸ್ ಸಿ ನಮಗೆ ಅದು ಇದ್ದೇ ಇರತ್ತೆ. ಇವಾಗ ನಾನು ಯಾವಾಗ ನನಗೆ ಏಕಲವ್ಯ ಆದ್ಮೇಲೆ ಆಲ್ಮೋಸ್ಟ್ ಇವಾಗ 2022 ಬಂದ್ಬಿಟ್ಟು ನಂಗೆ 1.5-2 ವರ್ಷ ನಾನು ಸ್ಕ್ರಿಪ್ಟ್ಗಳು ಹುಡುಕ್ಬಿಟ್ಟು ಆಮೇಲೆ ಇದು ಸಿಕ್ಕಿದ್ದು ಅಂದ್ರೆ, ಆ 2 ವರ್ಷ ನನ್ನ ಸ್ಕ್ರಿಪ್ಟ್ಗಳು ಬರ್ತಾ ಇತ್ತು, ಹುಡುಕ್ತಾ ಇದ್ದೆ, ಬಟ್ ನನಗೆ ಇಷ್ಟ ಆಗ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
So that is a phase that you have, ನೀವು ಫೇಸ್ ಮಾಡ್ಲೇಬೇಕದನ್ನ.
ಕರೆಕ್ಟ್.
ಏನ್ ಮಾಡ್ತೀರಾ ಇವಾಗ? ನಂಗೆ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಕಾಯ್ಬೇಕಲ್ವಾ?
ಕಾಯ್ಲೇಬೇಕು.
ನಾನು ಸುಮ್ಮನೆ ಏನೋ ಬಂದಿದ್ದೆಲ್ಲ ಮಾಡ್ಕೊಂಡು ಹೋದ್ರೆ ಮನೇಲಿ ಕೂರ್ಬೇಕಾಗತ್ತೆ.
ಹ್ಮ್
ಅಂದ್ರೆ ಅದು ವರ್ಕ್ ಆದ್ರೆ ಗ್ರೇಟ್, ಆಗಿಲ್ಲ ಅಂದ್ರೆ ಮನೇಲಿ ನಾನು ಹೆಂಗೂ ಇಷ್ಟನೋ ಇಲ್ವಾ ಕೂರ್ಸ್ಬಿಡ್ತಾರೆ. ಅಂದ್ರೆ ಅದು ಸಿಚುವೇಶನ್ ಹಂಗ ಆಗ್ಬಿಡುತ್ತೆ.
ಹ್ಮ್
ಇವಾಗ ಅಟ್ಲೀಸ್ಟ್ ನಾನು ಇಷ್ಟಪಟ್ಟು ಮನೇಲಿ ಕೂತಿದ್ದೆ, ಯಾಕಂದ್ರೆ ನಂಗೆ ಸ್ಕ್ರಿಪ್ಟ್ ಸಿಗ್ತಾ ಇರ್ಲಿಲ್ಲ ಆ ಥರ.
ಹ್ಮ್
ಸೊ ನಾವು ಎಸ್ಪೆಷಲಿ ತುಂಬಾ ಹೆಜ್ಜೆ ತುಂಬಾ ಹುಷಾರಾಗಿ ಇಡ್ಬೇಕಾಗತ್ತೆ. ಅಂದ್ರೆ ಹುಡುಗರಾಗಿ, ಹುಡುಗಿರ್ಗೂ ಹುಷಾರಾಗೆ ಇಡ್ಬೇಕು, ಹಂಗಲ್ಲ ಹೇಳ್ತಿರೋದು.
ಪ್ರತಿಯೊಬ್ರು ಇರ್ಲೇಬೇಕು.
ಬಟ್ ನಮಗೆ I think that counts more. ಅಂದ್ರೆ because each ಹೆಜ್ಜೆ ಒಂದೊಂದು ಸ್ಟೆಪ್ಪು ತುಂಬಾ ಇಂಪಾರ್ಟೆಂಟ್ ಆಗಿ ಕೌಂಟ್ ಆಗುತ್ತೆ ನಮಗೆ.
ಎಸ್ ಎಸ್ ಕರೆಕ್ಟ್.
ಯಾಕಂದ್ರೆ ಮಾರ್ಕೆಟ್ ಫೋರ್ಸಸ್ ಹಂಗೆ ಆಕ್ಟ್ ಆಗೋದು.
ಹ್ಮ್ ಹ್ಮ್
ಒಂದ್ ಸಿನಿಮಾ ಮೇಲೆ ಇನ್ನೊಂದ್ ಸಿನಿಮಾ ಹೋಗ್ತಾ ಇರುತ್ತೆ, ಇನ್ನೊಂದ್ ಸಿನಿಮಾ ಮೇಲೆ ಇನ್ನೊಂದ್ ಸಿನಿಮಾ ಹೋಗ್ತಾ ಇರುತ್ತೆ. ಇದ್ರ ಬಜೆಟ್ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇಲ್ಲಿ ಹೆಂಗೆ ಬಾಕ್ಸ್ ಆಫೀಸ್ ನಂಬರ್ಸ್ ಕೌಂಟ್ ಆಯ್ತು, ಅದೆಲ್ಲ ಹುಡುಗರಿಗೆ ಜಾಸ್ತಿ ಸಂಬಂಧವಾಗಿರುತ್ತೆ.
ಹೌದು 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 ಕರೆಕ್ಟ್. ಹ್ಮ್
ಹಂಗಂತ ನಾನು ಹುಡುಗಿರಿಗೆ ಸಂಬಂಧವಾಗಿರಲ್ಲ ಅಂತಿಲ್ಲ, ಅದನ್ನ ನೀವು ತಪ್ಪಾಗಿ ತಗೊಂಬೇಡಿ. ನಾನು ಹೇಳ್ತಿರೋದೇನಂದ್ರೆ, ಬಟ್ ನಿಮ್ಗೆ ಅದು ಒಂದು ಫ್ರೀಡಮ್ ಇರುತ್ತೆ. ಫಾರ್ ಎಕ್ಸಾಂಪಲ್, ನೀವು 2-3 ಸಿನಿಮಾ ಮಾಡಿದ್ರು it's okay, ಅದರಲ್ಲಿ ಒಂದು ಪರವಾಗಿಲ್ಲ, ಎರಡು ಅಷ್ಟೊಂದೇನಿಲ್ಲ ಅಂದ್ರೂ ನೀವು ಅದ್ರಲ್ಲಿ ಚೆನ್ನಾಗಿ ಮಾಡಿದ್ರೆ ನಿಮ್ಮ ಹೆಸರು ಚೆನ್ನಾಗಿರುತ್ತೆ, ನಿಮ್ಗೆ ಇನ್ನೊಂದು ಆಫರ್ ಸಿಕ್ಕುತ್ತೆ. ನಮ್ಗೆ ಹಂಗಲ್ಲ, ನಾವು ಎರಡು ಆವ್ರೇಜ್ ಆದ್ರೂ ನಾವ್ ಎಷ್ಟು ಚೆನ್ನಾಗಿ ಮಾಡಿದ್ರು ನೋ ಯೂಸ್.
ಹ್ಮ್ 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 ಇಲ್ಲ,
ಅಂದ್ರೆ ನಮ್ಮ ಮಾರ್ಕೆಟ್ ಮೇಲೆ ಹೋಗ್ತಾ ಇರುತ್ತೆ.
correct correct.
But yes, that is okay.
Yes yes and reality ಕೂಡ.
ಏನಂದ್ರೆ that's how the game is, ರಿಯಾಲಿಟಿ ಅದು. But that is how it is. ನಾವು ಅದನ್ನ ಆಕ್ಸೆಪ್ಟ್ ಮಾಡ್ಕೊಂಡೇ ಬಂದಿರೋದು, ಅದನ್ನ ಫೇಸ್ ಮಾಡ್ಬೇಕಷ್ಟೇ.
ಅಷ್ಟೇ. ಓಕೆ, ಸೊ ಮತ್ತೆ ವಾಪಸ್ ಸಿನಿಮಾಗೆ ಬಂದ್ಬಿಡ್ತೀನಿ. ಸೊ ಟ್ರೂ ಇನ್ಸಿಡೆಂಟ್ ಅಂತ ಕೇಳ್ಪಟ್ಟೆ ಸಿನಿಮಾ, ಅಂಡ್ ನೀವು ಕೂಡ ಅದರಲ್ಲಿ ಎಂಡಿಂಗ್ ಅಲ್ಲದು ಇದೆ.
ಎಸ್, ಹೌದು
ಅಂಡ್ ಇನ್ನೊಂದು ಕೇಳ್ಪಟ್ಟೆ ಏನಂತಂದ್ರೆ, ನೀವು ಅವಾಗ್ಲೇ ವೀರಪ್ಪನ್ ತರ ಇದ್ರು ಕಿಶೋರ್ ಸರ್, ನೋಡಿ ಭಯ ಆಯ್ತು ಅಂದೆ. ಸೊ ಆ ಒಂದು ಕಾಲಘಟ್ಟದಲ್ಲೇ ನಡೆದಂತ ಕತೆ ಅಂತ ಕೇಳ್ಪಟ್ಟೆ, ಹೌದಾ?
ಹೌದು ಹೌದು,
ಹೌದು,
ಓಕೆ, ನಾವೆಲ್ಲ ಸಿಕ್ಕಾಪಟ್ಟೆ ಚಿಕ್ಕವರಿದ್ವಿ ಅವಾಗ.
ಅದೇ ಕಾಲದಲ್ಲಿ 2004 ಟೈಮಲ್ಲಿ ನಮ್ದು ನಡೆದಿರೋದು. ಹೌದು,
ನಾನು ಹುಟ್ಟೇ ಇರ್ಲಿಲ್ಲ ಸರ್, 2006 ಬಾರ್ನ್.
ಓಯ್ ನೋಡಿ, ಆ ಕತೆಗೆ ನೀವು ಹೀರೋಯಿನ್ ಇವಾಗ.
2006.
ಹಾ, ಅದೇ.
ಓಕೆ.
ಸೊ ಆ ಟೈಮ್ದು ಕತೆ ಅಫ್ಕೋರ್ಸ್ ನಮಗೂ, ನಾವು ತುಂಬಾ ಚಿಕ್ಕವ್ರು ಅವಾಗೆಲ್ಲ, ನಮ್ ಬರೀ ಏನೋ ಒಂದು ಜ್ಞಾಪಕ ಇದೆ ಅಷ್ಟೇ ಆ ಟೈಮ್ದು.
ಹ್ಮ್
ಅಂದ್ರೆ ನಮ್ಗೆ ಕ್ಲಿಯರ್ ಆಗಿ ಅಷ್ಟೊಂದು ಜ್ಞಾಪಕ ಇರ್ಲಿಲ್ಲ.
ಹ್ಮ್
ಜಸ್ಟ್ ಆ ಟೈಮಲ್ಲಿ ವೀರಪ್ಪಂದು ಜಸ್ಟ್ ಟಿವಿಯಲ್ಲಿ ನೋಡೋದು, ನ್ಯೂಸು ಅಷ್ಟೇ ಜ್ಞಾಪಕ ಇದ್ದಿದ್ದು.
ಹೌದು.
ಸೊ ಎಸ್, ಆ ಒಂದು ಟೈಮಲ್ಲೇ ನಡೆಯೋ ಒಂದು ವಿಷಯ ಇದು. ಬಟ್ ಒಂದು ಟ್ರೂ ಇನ್ಸಿಡೆಂಟ್ ಅಂತ ಹೇಳಿದ್ವಾಗ ನಮ್ದು ಆ ಒಂದು ಟೈಮಲ್ಲಿ ಒಂದು ದೊಡ್ಡ ಒಂದು ಇನ್ಸಿಡೆಂಟ್ ನಡೆಯುತ್ತೆ.
ಆಮೇಲೆ ನಮ್ದು ಫಾರೆಸ್ಟ್ ಬ್ಯಾಕ್ ಡ್ರಾಪ್ ಅಲ್ಲೇ ಇರೋದು. ಆ ಇನ್ಸಿಡೆಂಟ್ನ ಇಟ್ಕೊಂಡು ಮಾಡಿರೋ ಕತೆ ಅದ್. ಬಟ್ ಬೇಸಿಕ್ಲಿ ಇದು ಏನ್ ಇನ್ಸಿಡೆಂಟ್ ಇಟ್ಕೊಂಡು ಮಾಡಿದ್ರು, that's just adding to the thrill. ಅದೇ ಹೇಳ್ದೆ ಅಲ್ಲ, ಒಂದು ಥ್ರಿಲ್ ಎಲಿಮೆಂಟ್ ನ ತರಕ್ ಮಾತ್ರ ಇರೋದು.
ಹ್ಮ್ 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 hmm hmm.
At the end of the day ನಮ್ ಲವ್ ಸ್ಟೋರಿನೇ. ಅದಕ್ಕೆ ಹರೀಶ ಮತ್ತೆ ರೇವತಿ ಇದು ಅಲ್ಲ, ರುಕ್ಮಿಣಿ ಅಂತ ಇನ್ನೊಂದ್ಸಲ ಹೇಳಲ್ಲ ನಾನು.
ಯಾಕೆ ನಿಮ್ಮ ಹೆಸರೇ ಮರೀತಾ ಇದಾರೆ ಅವರು?
ಇಲ್ಲ, ಬೈ ಮಿಸ್ಟೇಕ್ ಒಂದ್ಸಲಿ ಹೇಳಿದ್ದಕ್ಕೆ ನೀವು ನೋಡಿ.
ಹೆಸರು ಮರೆಯಕ್ ಚಾನ್ಸೇ ಇಲ್ಲ ಸರ್.
ಬಟ್ ಅದೇ
ಅಲ್ಲ, ಅವರು ನೀವು ಒಂದ್ಸರಿ ರುಕ್ಮಿಣಿ ಅಂತಿದ್ದ ಹಿಂಗ್ ತಿರುಗಿ ನೋಡಿದ್ರು ಒಂದ್ಸಲ ಭಯ ಆಗೋಯ್ತು ನನಗೆ ಆ ಲುಕ್ ನೋಡಿ.
ಏನು ನನ್ನ ಹೆಸ್ರೇ ಮರ್ಯಾದ ಹಿಂಗೆ ಅಂತ.
ಚಾನ್ಸೇ ಇಲ್ಲ, ಮರ್ಯಾದೆ ಇಲ್ಲ.
ಅದೇನಂದ್ರೆ ಸಿನಿಮಾ ಅಲ್ಲಿ ಪೂರ್ತಿ ನಾನು ಚಿನ್ನಿ ಚಿನ್ನಿ ಅನ್ಕೊಂಡು ಓಡಾಡ್ತಿರ್ತೀನಿ,
ಹಾ,
ಓ, ಇಲ್ಲಿ ಬೇರೆ ಐತಲ್ಲ ಟ್ಯಾಟು.
ಅದಕ್ಕೆ ಸೊ ಚಿನ್ನಿ ಚಿನ್ನಿ ಅನ್ಕೊಂಡು ಓಡಾಡ್ತಿರ್ತೀನಿ.
ಹಾ,
ಸೊ ಅದೇನಿದ್ರು ಚಿನ್ನಿ ಅಂತಾನೆ ನನ್ನ ಮೈಂಡಲ್ಲಿ ಇರೋದು.
ಬೇಜಾರ್ ಮಾಡ್ಕೊಡಿ, ಪ್ರೀತಿಯಿಂದ ಹುಡುಗರು ಒಂದಷ್ಟು ಕರೀತಾ ಇರ್ತಾರೆ, ರಿಯಲ್ ಹೆಸರು ಪ್ರಾಬ್ಲಮ್ ಏನಿಲ್ಲ.
<laughs>
ನೀವು ಹಿಂಗೆಲ್ಲ ಗುರೈಸ್ ನೋಡೋದೇನ್ ಬೇಡ.
ಹರೀಶ ಏನ್ ಕರೆದ್ರು ನಡೆಯುತ್ತೆ, ನೀವು ಕರಿಬಾರ್ದು.
ನೋಡಿ ಸರ್, ಇಲ್ಲೇ ಜಿಪ್ ಹಾಕ್ಬಿಟ್ರು ಏನು ಬೇಡ ಅಂತ.
ನೋಡ್ರಿ,
ನಾನು ಪ್ರಿಯಾ ಅಂತಾನೆ ಕರೀ.
ಮುಂದೆ ಸಿನಿಮಾ ನಿಮ್ ಜೊತೆ ಏನಾದ್ರು ಮಾಡಿದಾಗ ನೀವೇನ್ ಕರಿತೀರಾ ಅದ ಅಕ್ಸೆಪ್ಟ್ ಮಾಡ್ಕೊಳ್ಳೋಣ.
ಇದು ನನಗೆ ಕಾಲ್ ಶೀಟ್ ಕೊಡ್ತಾ ಇರೋದ ನೆಕ್ಸ್ಟ್ ಸಿನಿಮಾಗೆ ಅಂತ. ಹೌದಾ?
ಹೌದಾ?
ಫಿಕ್ಸಾ?
ಯಾ.
Okay, done.